ನನ್ನ ಟಚ್ ಮಾಡ್ಬೇಕು ಅನ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ, ಆದ್ರೆ ಟಚ್ ಮಾಡ್ಬೋದು ಅನ್ಕೊಳ್ಳೋದಿದ್ಯಲ್ಲ ತಪ್ಪು, ದೊಡ್ಡ ತಪ್ಪು.
ಎಲ್ಲರಿಗೂ ನಮಸ್ತೆ, ನಾನು ಪವನ್ ಗೌಡ. ನಮ್ಮ ಜೊತೆ ಯುವ ರೈತ ಇದ್ದಾರೆ ನಮ್ಮ ಜೊತೆ, ಅವ್ರನ್ನ ಇಂಟ್ರಡ್ಯೂಸ್ ಮಾಡ್ಕೊಳ್ಳೋಣ. ಹಾಂ, ನಿಮ್ಮ ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ, ನಮ್ಮೂರು ನನ್ನ ಹೆಸರು ಸುದೀಪ್ ಅಂದ್ಬಿಟ್ಟು, ನಮ್ಮ ಉಚ್ಚಿನಹಳ್ಳಿ, ಮಂಡ್ಯ ತಾಲೂಕು, ಶ್ರೀರಂಗಪಟ್ಟಣ ಡಿಸ್ಟ್ರಿಕ್ಕು.
ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಹಾಂ ಅಣ್ಣ. ಹಾಂ.
ನಾವೊಂದು ಸಾಕಿದ್ದೀವಿ ಸಿಸ ನೋಡಿ, ಮೋಟಾ ಲಕ್ಷ್ಯ ಅಂದ್ಬಿಟ್ಟು.
ಹ್ಞೂ. ಅವ್ರ ಹೆಸರು ಅಣ್ಣ? ಮೋಟ ಲಕ್ಷ. ಆ ಕಡೆ ಈ ಕಡೆ ಈ ಕಡೆ ಇರೋರು?
ಇದು ಹೊಸದು ನೋಡ, ಈಗ ಮಾಡಿದ್ದೀವಿ ಏಗೊಂದು ಗೌರಿ ಅಂದ್ಬಿಟ್ಟು.
ಎ ಒನ್ ಗೌರಿ ಅಂತ ಹೆಸರಿಟ್ಟಿದ್ದೀರಾ?
ಇನ್ನೂ ಪಿಚ್ಚಿಗೆ ಇಳಿಸಿಲ್ಲ, ಇಳಿಸ್ಬೇಕು.
ಹಾಂ.
ಅದೊಂದು ಈಗ ತಂದಿದ್ದೀವಿ, ಅದಕ್ಕೆ ಇನ್ನೂ ಎಷ್ಟು ಇಟ್ಟಿಲ್ಲ,
ಈಗ ತಂದಿರೋ ಒಟ್ಟಿನ ಅದು ರೇಸ್ಗೆ ಅದನ್ನ ಮುಂದೆ ಹಾಕಬೇಕು ಅಂತ ಏನೋ ಡಿಸೈಡ್ ಮಾಡಿದ್ದೀರಾ ಒಟ್ಟಿನಲ್ಲಿ.
ಮುಂದೆ ಆಡಬೇಕು ಅಂತ ಮಾಡಿದ್ದೀವಿ. ಹಾಂ,
ಒಟ್ಟಿನಲ್ಲಿ ಇದು ನಿಮ್ಮ ಇವ್ರ ಬಗ್ಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀರಾ? ಮೊದಲು ಎಲ್ಲಿತ್ತು, ಇಲ್ಲಿಗೆ ತಂದಿದ್ದು ಯಾವಾಗ?
ಇದು ಬೆಂಗಳೂರಲ್ಲಿ ಇತ್ತು ಅಣ್ಣ ಕರ. ನಮ್ಮ ಮಾವರ ಹತ್ರ ಬಂದಮೇಲೆ ನಾವು ಹಿಡ್ಕೊಂಡು ಸಾಕಿದ್ದು.
ಬೆಂಗಳೂರಲ್ಲಿ. ಇಲ್ಲಿಗೆ ತಂದಿದ್ದು ಎಷ್ಟು ತಿಂಗಳು ಕರೋಣ ಇಲ್ಲಿ ತಂದಾಗ?
ಹಾಂ, ಇಲ್ಲಿ ತಂದಾಗ ಅಣ್ಣ ಒಂದು ವರ್ಷದ ಕರ ಅದು ಅಣ್ಣ, ಒಂದು ವರ್ಷದ ಕರ.
ಒಂದು ವರ್ಷದ ಕರ. ಈಗ ಎಷ್ಟು ವರ್ಷ ಆಗೈತೆ ಅಣ್ಣ?
ಇದಕ್ಕೆ ಅಣ್ಣ ಎರಡು ಎರಡೂವರೆ ವರ್ಷ ಆಗೈತೆ ಅಣ್ಣ.
ಅಲ್ಲಿ ಎಷ್ಟು ಆಗೈತೆ ಅಣ್ಣ ಈಗ?
ಎರಡಲ್ಲು ಅಣ್ಣ, ಈಗ ಇನ್ನೂ ಸಮ ಹುಟ್ಟಿಲ್ಲ, ಈಗ ಎರಡಲ್ಲು.
ಎರಡಲ್ಲಿ ಐತೆ ಈಗ. ಈಗ ಎರಡಲ್ಲು.
ಹಾಂ,
ಅಣ್ಣ, ನೀವು ರೇಸ್ಗೆ ಹಾಕ್ತಿದ್ದೀರಾ ಅಂತ ಹೇಳ್ತಿದ್ದೀರಾ. ರೇಸ್ಗೆ ಹಾಕೋ ಮುಂಚೆ ಪಾಲನೆ ಪೋಷಣೆ ಹೇಗೆ ಮಾಡ್ತೀರಾ, ಹೇಗೆ ತಯಾರು ಮಾಡ್ತೀರಾ?
ಏನು ಏನು ಮಾಡೋಣ ಅದಕ್ಕೆ, ಡೈಲಿ ವಾಕು ಈಜು ತಿಂಡಿ ಅಷ್ಟೇ.
ಹ್ಞೂ, ತಿಂಡಿ.
ನಾವು ಹೋಗೋ ದಿನ ಅಷ್ಟು ಕಟ್ಟಾಕಿರ್ತೀವಿ, ಒಳಗಡೆ ಇರ್ತದೆ.
ಹಾಂ,
ಬರೋ ದಿನ ಒಂದು ಆಚೆನೇ ಹಿಡ್ಕೊಬರ್ತೀವಿ, ತೊಳಿತೀವಿ, ಹಾಕ್ತೀವಿ ಅಷ್ಟು ಬಿಟ್ರೆ ಇನ್ನೇನು ಮಾಡಲ್ಲ ಅಣ್ಣ.
ಅಷ್ಟೇ. ಅಣ್ಣ, ಫುಡ್ ಅದಕ್ಕೆ ಯಾವ್ಯಾವ ರೀತಿ ಕೊಡ್ತೀರಾ, ಮೇವು ಗೀವೆಲ್ಲ ಎಲ್ಲ?
ನಮ್ಮ ಫುಡ್ಡು ಅಣ್ಣ ಅಳ್ಜೋಳ, ಉಳ್ಳಿ, ಉದ್ದಿನ ಕಾಳು, ಕೆಂಪು ಜೋಳ, ಬಿಳಿ ಜೋಳ, ಹಾಲು, ಮೊಟ್ಟೆ, ಹುಲ್ಲು ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ. ಅದು ನೋಡ್ತೀರಾ, ಆ ಕಡೆದಲ್ಲಿ ತುಂಬ ರ್ಯಾಶ್ ಅಂತ ಅನಿಸ್ತಿಲ್ವಾ? ಹಂಗಿರುತ್ತೆ, ರ್ಯಾಶ್ ಆಗಿರುತ್ತೆ ಆ ಕಡೆದಲ್ಲೆಲ್ಲ,
ರ್ಯಾಶ್ ಅಣ್ಣ ಕಟ್ಟೋಕ್ಕೆ ಆಗಲ್ಲ ಅಣ್ಣ ಅದ.
ಕಟ್ಟಕ್ಕಾಗಲ್ಲ.
ಹಾಂ,
ಮತ್ತು ಹೇಗೆ ಇದು ಮಾಡ್ತೀರಾ ಅಂತ, ಇದು ಅಂದರೆ ಹೆಂಗೆ ಕಂಟ್ರೋಲ್ ಮಾಡ್ತಾರೆ, ಯಾರ್ಯಾರು ಇರ್ತಾರೆ ಅಲ್ಲಿ ಅಂತ?
ಅಲ್ಲಿ ಅಣ್ಣ ನಾನು ನಮ್ಮ ಅಣ್ಣ ನಾಗಣ್ಣ ಅಂತ ಇರ್ತಾರೆ, ಇನ್ನೊಬ್ರು ಡ್ರೈವರ್ ರವಿ ಅಣ್ಣ ಅಂತ ಇರ್ತಾರೆ.
ಹಾಂ. ಹ್ಞೂ.
ಅವರು ಮತ್ತು ನಮ್ಮ ಹುಡುಗರೆಲ್ಲ ಬರ್ತಾರೆ ಪೂರಾ, ಅವರೆಲ್ಲ ನೋಡ್ಕೊತಾರೆ ಅಣ್ಣ.
ಒಟ್ನ ಇದಕ್ಕೆ ಅಭಿಮಾನಿಗಳು ಹೇಗಿದ್ದಾರೆ, ಕ್ರೇಜ್ ಹೇಗಿದೆ ಇದ್ರ ಮೇಲೆ ಈಗ?
ಕ್ರೇಜ್ ಚೆನ್ನಾಗಿದೆ ಅಣ್ಣ.
ಹಾಂ,
ಮೋಟ ಲಕ್ಷ ಅಂದರೆ ಒಂಥರ ಒಂಥರ ಕ್ರೇಜ್ ಚೆನ್ನಾಗಿದೆ.
ಕ್ರೇಜ್ ಚೆನ್ನಾಗಿದೆ.
ಹಾಂ,
ಒಟ್ನ ಈಗ ರೇಸ್ ಫೀಲ್ಡ್ಗೆ, ಹಳ್ಳಿಕಾರ್ ಫೀಲ್ಡ್ಗೆ ಬರೋರಿಗೆ ನಿಮ್ಮ ಪ್ರಕಾರ ಯುವ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ? ನಿಮ್ಮ ಪ್ರಕಾರ ಏನು ಹೇಳ್ಬೋದು?
ನಮ್ಮ ಪ್ರಕಾರ ಈಗ ಮೊದಲಿಂದನ ಸೇರ್ತಾನೆ ಇಲ್ಲ ಅಣ್ಣ. ಮೊದಲು ಒಂದು ರೈಸ್ಗೆ ಹೋಯ್ತು ಅಂದರೆ ನೂರತ್ತು, ನೂರಿಪ್ಪತ್ತು, ನೂರೈವತ್ತು ಗಂಟ ಸೇರವೆ.
ಹ್ಞೂ. ನೂರೈವತ್ತು ಗಂಟ.
ಈಗ ಅಣ್ಣ ಐವತ್ತು, ಅರವತ್ತು, ನಲ್ವತ್ತು ರೈಸ್ ಇಡ್ಸೋರು ತುಂಬ ಕಡಿಮೆ ಹೊಟ್ಟವ್ರೆ.
ಹ್ಞೂ
ಎಲ್ಲ ಜನಗಳು ಕರ ಎರಡಲ್ಲಿ ಬಿದ್ದಮೇಲೆ ಇದು ಯಾಕೆ ರೈಸು ನಮಗೆ, ಯಾಕೆ ಹಾಲಲ್ಲಿ ದನ ಇಲ್ಲ, ಯಾರು ದನ ಕೊಡಲ್ಲ, ಹಂಗೆ ಹಿಂಗೆ.
ಹ್ಞೂ ಹ್ಞೂ.
ಅವ್ರಿಗೆ ಅವ್ರು ಸಾಕೊಂಡು ಹುಟ್ಟು ಹಾಕೊಂಡು ಹೊಡಿಬೇಕು.
ಊಟ ಕೊಡಬೇಕು. ಅಣ್ಣ, ಈಗ ರೇಸ್ ಫೀಲ್ಡಿಗೆ ಬರ್ತೀನಿ ಅಂತೇಳಿ ಈಗ ಎಂಟ್ರಿ ಕೊಟ್ಟರು ಅವ್ರಿಗೆ ನಿಮ್ಮ ಪ್ರಕಾರ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾವ ಥರ ಇಲ್ಲಿಗೆ ಬರಬೇಕು? ಎಕ್ಸ್ಪೀರಿಯನ್ಸ್ ಇರಬೇಕಾ ಇರಬಾರ್ದಾ?
ಎಕ್ಸ್ಪೀರಿಯನ್ಸ್ ತುಂಬ ಬೇಕು ಅಣ್ಣ.
ಹಾಂ.
ಎಕ್ಸ್ಪೀರಿಯನ್ಸ್ಗಿಂತ ಮೋಸ್ಟ್ಲಿ ಡ್ರೈವರ್ಗಳು ರೆಡಿ ಮಾಡ್ಕೋಬೇಕು ಇವರು.
ಹ್ಞೂ. ಅಣ್ಣ, ಗಾಡಿ ಹೊಡಿಯೋರ ಫೀಲ್ಡಲ್ಲಿ ಗಾಡಿ ಹೊಡಿಯೋರನ್ನ ರೆಡಿ ಮಾಡ್ಕೋಬೇಕು.
ಡ್ರೈವರ್ಗಳೇ ಮೇನ್ ಬೆನಿಫಿಟು. ಹಾಂ, ಗಾಡಿ ಓಡೋರೆ ಮೇನ್ ಬೆನಿಫಿಟು.
ಹಾಂ.
ಅವ್ರು ರೆಡಿ ಮಾಡ್ಕೊಂಡು ಅವ್ರ ಕಡೆಯಿಂದ ದನ ಮಾಡಿ ಅವ್ರ ಹತ್ರದಿಂದ ಬಂದರೆ ಸ್ವಲ್ಪ ಜಲ್ದಿ ಬೆಳಿಬೋದು.
ಹ್ಞೂ. ಅಂದರೆ ಅಣ್ಣ, ಈಗ ಇಲ್ಲಿ ಒಂದು ಐತೆ, ಅಲ್ಲಿ ಹೋದ್ಮೇಲೆ ಜೊತೆ ಯಾವ ಥರ ಮಾಡ್ತೀರಾ? ಅದನ್ನ ಇಲ್ಲೇ ಮಾತಾಡ್ಕೊ ಹೋಗ್ತೀರಾ?
ಹ್ಞೂ ಅಣ್ಣ, ಇಲ್ಲೇ ಇದು ಇದ್ರ ಜೊತೆಗೆ ಅಣ್ಣ ಫಸ್ಟು ನಮ್ಮದೇ ಒಂದು ಕರ ಇತ್ತು, ನಮ್ಮೂರದೇ ಅಗ್ನಿ ಅಂದ್ಬಿಟ್ಟು.
ಹ್ಞೂ
ಅದನ್ನ ನಾವು ಕೆರ್ಮಿಲ್ ಕೊಟ್ಟಿದ್ದು ರಿಂಗ್ ರೋಡ್ಗೆ ಅಗ್ನಿ ಅಂತ ಅಣ್ಣ.
ಅಗ್ನಿ ಅಂತ. ಹ್ಞೂ.
ಅದೇನ್ಗೆ ಸ್ಟಾರ್ಟಿಂಗ್ ತಗೊಂಡು ಪಿಚ್ಗೆ ಅಂತ ಎಳಿಸ್ಕೊಂಡಿದ್ದು ಅದೇ ಅಣ್ಣ. ಡ್ರೈವರ್ ರವಿ ಅಣ್ಣ.
ಅಂದರೆ ಅಣ್ಣ ಈಗ ಅದನ್ನ ಜೊತೆ ಹಾಕಬೇಕು ಅಂತಂದರೆ ಹೈಟಲ್ಲೆಲ್ಲ ಮ್ಯಾಚ್ ಆಗಬೇಕಾ, ಯಾವ ಥರ?
ಏನಿಲ್ಲ ಅಣ್ಣ, ಯಾವ ಥರ ಆದರೂ ಏನಿಲ್ಲ, ನಮ್ಮ ಜನಿಗೆ ಸ್ಪೀಡಾಗಿ ಕಚ್ಕೋಬೇಕು ದನ ಹೋಯ್ತಾ ಹೋಯ್ತಾ.
ಅಂದರೆ ತುಂಬ ಚಿಕ್ಕದಾಗ್ಬಿಟ್ರೆ ಇದಾವೆಲ್ಲ ಕಚ್ಕೋಬೇಕು ಅಂದರೆ ಈ ಒಂದು ಒಂದು ದೊಡ್ಡದು ಒಂದು ಕುಳ್ಳ ಹೋಗ್ಬಿಟ್ರೆ ಅಣ್ಣ ಸ್ಟ್ರೇಟ್ ಹೋಗುತ್ತಾ?
ಏನಾದರೂ ಏನಾದರೂ ಏನು ತೊಂದರೆ ಇಲ್ಲ, ಏನಾದ್ರು ತೊಂದರೆ ಏನು ಎಲ್ಲ ತೊಂದರೆ ಇಲ್ಲ.
ಮುಂದೆ ಎಲ್ಲ ಸ್ಟ್ರೇಟ್ ಆಗುತ್ತೆ.
ಲೈನ್ ಮಾಡ್ಕೊಂಡು ಆ ಹೋಗೋ ದನಿಗೆ ಜೊತೇಲಿ ಕಚ್ಕೊಂಡು ಕಾಲು ಕೊಡ್ಕೊ ಹೋದ್ರೆ ಸಾಕೋದು
ಹಾಂ. ಹ್ಞೂ. ಅಣ್ಣ ಇಲ್ಲಿವ್ರಿಗೆ ಎಷ್ಟು ಪ್ರೈಸ್ ಮಾಡಿದೆ ಇಲ್ಲಿವ್ರಿಗೆ?
ಅಣ್ಣ. ಇಲ್ಲಿವರೆಗೂ ಒಂಬತ್ತು ಪ್ರೈಸ್ ಮಾಡಿದ್ದೀವಿ ಅಣ್ಣ.
ಒಂಬತ್ತು ಪ್ರೈಸ್ ಮಾಡಿದೆ.
ಹಾಂ ಅಣ್ಣ, ಚಿಕ್ಕಮಗಳೂರು ಮಾಡಿದ್ದೀವಿ.
ಒಟ್ಟು ಇನ್ನೂ ಪ್ರೈಸ್ಗಳು ನಿಮ್ಮ ಫ್ರೆಂಡ್ಸ್ ಎಲ್ಲ ಎತ್ಕೋಗಾರೆ ಅಂತ ಹೇಳಿದ್ರಿ ಆಗಲೇ.
ಅದು ತುಂಬ ಅಣ್ಣ, ಇನ್ನೂ ಐದಾರವೇ ಯಾವ ಇಲ್ಲ ಇಲ್ಲಿ ಮನೇಲಿ, ಎರಡೇ ಇರೋದು ಎಲ್ಲ ಏನಿಲ್ಲ, ಅವ್ರು ಇವ್ರು ಎತ್ಕೋಗಾರೆ.
ಹಾಂ. ಹ್ಞೂ.
ಹಾಂ ಅಷ್ಟೇ ಅಣ್ಣ.
ಆಮೇಲೆ ನಿಮ್ಮ ಪ್ರಕಾರ ಅವ್ರಿಗೆ ನಿಮ್ಮ ಪ್ರಕಾರ ಅವ್ರಿಗೆ ಏನಂತ ಹೇಳ್ತೀರಾ ಅಂದರೆ ನಿಮ್ಮ ಊರಿಗೆ?
ನಮ್ಮೂರಿಗೆ ಎಲ್ಲ ನೀರು ಗಟ್ಟ ಚೆನ್ನಾಗಿ ಸಾಕಿದ್ದೀವಿ, ಮುಂದೆ ಹೆಸ್ರು ಮಾಡ್ಕೊಡ್ಬೇಕು ಅಂತಿದ್ರೆ ಅದು ಮನಸ್ಸಲ್ಲಿ ಅದು ಮಾಡಿಕೊಡ್ಲಿ ಅಣ್ಣ.
ಹಾಂ. ಅಣ್ಣ ನಿಮ್ಮದು ಈ ರೇಸ್ ಕೋರಿ ಮೊದಲು ಇದೆ ಮೊದಲನೇದಾ ಫಸ್ಟ್ ಇತ್ತ ಮುಂಚೆ?
ಇಲ್ಲ ಅಣ್ಣ, ನಮ್ಮದು ಮೂರಿದ್ದು ಅಣ್ಣ, ಒಂದು ಕೊಟ್ಬಿಟ್ಟು ಒಂದು ಕಾಲ್ನಕ್ಕ ಬಿಡ್ತು.
ಹಾಂ. ಹ್ಞೂ.
ಇದೊಂದು ಅದಾದ್ಮೇಲೆ ಅದು ತಂದಮೇಲೆ ಇದು ಇದ್ರ ಜೊತೆಗೆ ಇದ್ದಿದ್ದು ದೊಡ್ಡ ಇತ್ತು.
ಅವುಗಳಿಗೆ ಏನಂತ ಹೆಸರು ಮಾಡಿದ್ರಣ್ಣ? ಅದನ್ನ ಯಾರು ಕೊಟ್ಟರೆ ಫಸ್ಟ್ ಸಾಕಿದೋರಿನ?
ಅದಕ್ಕೆ ಒಂದು ಅಣ್ಣ ಬ ಚೋಟ ಅಣ್ಣಪ್ಪ ಅಂತಿತ್ತು, ಅದು ಚಿಕ್ಕಮಗಳೂರು ಸುತ್ತ ಕೊಟ್ಬಿಟ್ಟು ಅದರಲ್ಲೊಂದು ಫ್ರೈಜ್ ಮಾಡ್ದೋ.
ಹ್ಞೂ. ಹ್ಞೂ.
ತಿರ್ಗಾ ಈಗ ಒಂದು ಪಟೇಲ ಅಂತ ಒಂದಿತ್ತು ಅಣ್ಣ, ಅದರಲ್ಲೂ ಒಂದು ಫ್ರೈಜ್ ಮಾಡ್ದೋ.
ಪಟೇಲ ಅಂತ. ಹ್ಞೂ.
ಅದನ್ನ ಬ್ರ್ಯಾಂಡ್ ಸರ್ದಾರ್ ಅಂತ ಕರಿತೀವಿ, ಅದು ಚೆನ್ನಾಗಿತ್ತು, ಅದು ಕಾಲು ನಕ್ಕೊಬಿಡ್ತು.
ಹ್ಞೂ. ಹ್ಞೂ. ಏ ಎಕ್ಸ್ಪೀರಿಯನ್ ಆಯ್ತಾ ಅಥವಾ ಏನಾಯ್ತು ಅದು ಕರು?
ಅದಾದ್ಮೇಲೆ ಇದೊಂದೇ ಬಂದು ನಿಂತಿದ್ದಣ್ಣ ಅಣ್ಣ. ಅದು ಇದು ಸ್ವಲ್ಪ ಜಿಗಿ ಬೇಕಾದ್ರೆ ಕಾಲು ಉಳ್ ದನ ಉಲ್ಟಾಗ್ಬಿಟ್ಟು ಕಾಲು ನಕ್ಕೋಯ್ತಣ್ಣ.
ಕಾಲು ನಗೋಯ್ತಾ?
ಹಾಂ, ಅದಾದ್ಮೇಲೆ ಕೊಟ್ಬಿಟ್ಟು ಅದಾದ್ಮೇಲೆ ತಂದು ಮಡಿಕೊಂಡು ಇದೊಂದು ನಮ್ಗೆ ಹೆಸ್ರು ಉಳಿಸ್ಕೊಡ್ತಣ್ಣ.
ಹ್ಞೂ. ಇದು ಇಲ್ಲಿಗೆ ಬಂದಮೇಲೆ ಎಷ್ಟು ಇಲ್ಲಿಗೆ ಬಂದು ಎಷ್ಟು ವರ್ಷ ಅಣ್ಣ ಇಲ್ಲಿಗೆ ಇದೀಗ?
ಇಲ್ಲಿ ಬಂದು ಅಣ್ಣ ಈಗ ಒಂದೂವರೆ ವರ್ಷ ಆಯ್ತು ನನಗೆ ಅಣ್ಣ.
ಒಂದು ವರ್ಷದಿಂದ.
ಅಣ್ಣ
ಒಂದು ವರ್ಷದಿಂದ ಒಟ್ಟಿನಲ್ಲಿ ನಿಮಗೆ ತುಂಬ ಕ್ಲೋಸ್ ಆಗಿಬಿಟ್ಟಿದೆ ಒಟ್ಟಿನಲ್ಲಿ. ಒಂದು ನಿಮ್ಮ ಮನೇಲಿ ಒಬ್ಬ ಮನೇಲಿ ಅಂತ ಸಾಕ್ತಿದ್ರ ಅಂತ ಅನ್ಸುತ್ತೆ ನೋಡ್ತಿದ್ರೆ.
ಫುಲ್ಲು ಅಣ್ಣ. ನಾವು ಜಾಸ್ತಿ ಇಲ್ಲ ಅಂದರೆ ಅದು ಸೇರ್ಸೋದಿಲ್ಲ ಅಣ್ಣ ಯಾರನ್ನೂ.
ಹಾಂ.
ಸುಮಾರು ಜನಕ್ಕೆ ಹೊಸಿ ಜೀವಿತ ಜಾಸ್ತಿ
ಹ್ಞೂ. ಹ್ಞೂ. ಅಣ್ಣ ಹೊಸಬ್ರನ್ನ ಯಾರು ಹತ್ರ ಸೇರ್ಸ್ಕೊಳ್ಳೋದು ತುಂಬ ಕಷ್ಟ ಅನ್ಸುತ್ತೆ ಅದು ನೋಡ್ತಿದ್ರೆ.
ಸೇರ್ಸ್ಕೊಳ್ಳೋಣ ಕಷ್ಟ ಅನ್ಸುತ್ತೆ ಅಣ್ಣ.
ಹಾಂ. ಒಟ್ಟಿನಲ್ಲಿ ಒಟ್ಟಿನಲ್ಲಿ ತುಂಬ ಜನ ಫ್ಯಾನ್ಸ್ ಹುಟ್ಟಾಕೊಂಡಿತ್ತು ಅದಾಗದೇ.
ಹಾಂ ಅಣ್ಣ, ನಮ್ಮೂರಲ್ಲಿ ತುಂಬ ಜನ ಅಷ್ಟು ಇಷ್ಟಪಡ್ತಾರೆ ಅದನ್ನ,
ಹ್ಞೂ. ಹ್ಞೂ. ತುಂಬ ಜನ ಒಟ್ಟಿನಲ್ಲಿ ಅದು ಒಟ್ಟಿನಲ್ಲಿ ತುಂಬ ಇಷ್ಟಪಡ್ತಾರೆ, ಒಂದು ಮನೆ ಮಗನ ಥರ ಬೆಳ್ಕೊ ಹೋಗೈತೆ ಅಂತ ಹೇಳ್ತೀರಾ.
ಮೋಟರ್ ಲಕ್ಷ್ಯ ತುಂಬ ಜನ ಇಷ್ಟಪಡ್ತಾರೆ ಅಣ್ಣ, ತುಂಬ ಇಷ್ಟಪಡ್ತಾರೆ ಹಾಂ ಅಣ್ಣ, ತುಂಬ ಜನ ಬಿಡ್ತಾರೆ.
ಅಣ್ಣ ಈಗ ನೀವು ಸ್ವಿಮ್ಮಿಂಗ್
ನಾವಿಲ್ದವ್ರಣ್ಣ ಅವರೇ ಬಂದು ಕಟಾಕಿ ತಿಂಡಿ ಕೊಟ್ಟು ಮೈ ತೊಳೆದು ಹಾಕ್ಬಿಟ್ಟು ಎಲ್ಲ ಮಾಡೋರು ಅಣ್ಣ.
ಹ್ಞೂ ಎಲ್ಲ ಮಾಡೋರು ಅವರೇ ಒಟ್ಟಿನಲ್ಲಿ.
ನಾವಿಲ್ದವ್ರು ಎಲ್ಲ ಅವರೇ ಮಾಡೋರು
ಒಟ್ನಲ್ಲಿ ಆದಾಗ ಅದೇ ಊಟ ಹಾಕಿರೋ ಅಭಿಮಾನಿಗಳು ಎಲ್ಲ ಒಟ್ಟಿನಲ್ಲಿ.
ಎಲ್ಲ ಅವ್ರಿಗೆ ಅದು ಅದೇ ಅಣ್ಣ. ರೈಸನ್ ಮಾಡ್ದಲ್ಲ ಅಷ್ಟೇ, ಅದು ಒಂಥರ ಕ್ರೇಜ್ ಅವ್ರಿಗೆ. ಅವರು ಅವ್ರ ಬುಡಕ್ಕೆ ಒಂಥರ, ಅವ್ರ ಜನಗಳು ಬರೋದೇ ಒಂಥರ, ಅದು ಕಟ್ಟೋಕೆ ಒಂಥರ.
ಹ್ಞೂ. ಅಲ್ಲ ಡೈಲಿ ರೂಟೀನ್ ಹೇಗಿರುತ್ತೆ? ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಯಾವ ಥರ ಪಾಲನೆ ಪೋಷಣೆ ಹೇಗೆ ಮಾಡ್ತೀರಾ? ಅದ್ರ ಮೇಲೆ
ಏನಿಲ್ಲ ಅಣ್ಣ, ಬೆಳಿಗ್ಗೆ ಎದ್ದು ವಾಕ್ ಬಿಡ್ತೀವಿ, ಬೆಳಿಗ್ಗೆ ಈಜು ಹೊಡಿಸ್ತೀವಿ.
ಎಷ್ಟು ಕಿಲೋಮೀಟ್ರ್ ವಾಕ್ ಬಿಡ್ತೀರಾ?
ನಾವು ಮೊದಲು ಅಣ್ಣ ಏಳು ಕಿಲೋಮೀಟ್ರ್ ಬಿಡ್ತಿದ್ದಣ್ಣ, ಒಂದು ಸೈಡಾಗಿ ಏಳು ಕಿಲೋಮೀಟ್ರ್ ವಾಕಿಂಗ್ ಬಿಡ್ತಿದ್ದೆ ಹಾಂ ಅಣ್ಣ.
ಏಳು ಕಿಲೋಮೀಟ್ರ್. ಅಲ್ಲ ನೀವು ಗಾಡಿ ಮೇಲೆ ಕುತ್ಕೋತೀರಾ, ಅದು ಹಿಂದೆ ಓಡ್ಕೊ ಬರೋ ಥರ? ಹಾಂ.
ಇಲ್ಲ ಅಣ್ಣ, ಗಾಡಿನ ಚಿಕ್ಕಡೆ ಐತೆ ಒಂದು, ಇದ್ರ ಜೊತೆಗೆ ಇನ್ನೊಂದು ಇತ್ತು ಅಣ್ಣ, ಶಾಂತಿ ಅಂದ್ಬಿಟ್ಟು.
ಹ್ಞೂ. ಹಾಂ.
ಅದಾದ್ಮೇಲೆ ನಾವು ಅದು ಹೊಂಟೈತಿ ಈಗ ಕೊಟ್ಬಿಟ್ಟಿದ್ದೀವಿ.
ಹ್ಞೂ.
ಅದು ಅದು ಇದು ಜೊತೆನೇ ಯಾವಾಗಣ ಫಸ್ಟು ವಾಕಿಂಗ್ ಅಣ್ಣ.
ಹಂಗಾರೆ ಬೆಳಗ್ಗೆ ಎದ್ದು ಫಸ್ಟ್ ವಾಕಿಂಗ್ ಬಿಡ್ತೀರಾ, ಅದಾದ ನಂತರ?
ಅದಾದಮೇಲೆ ಈಜು ಹೊಡಿಸ್ತೀವಿ ಅಣ್ಣ.
ಹಾಂ.
ಈಜು ಹೊಡ್ಸ್ಕೊಂಡು ಕಟ್ಟಾಕ್ಬಿಟ್ಟು ಹಾಲು ಮೊಟ್ಟೆ ತಿಂಡಿ.
ದಿನ ಈಜು ಓಡಿಸ್ತೀರಾ?
ಇಲ್ಲ ಅಣ್ಣ, ಒಂದಿನ ಬಿಟ್ಟು ಒಂದಿನ ಹೊಡಿಸ್ತೀವಿ.
ಒಂದು ದಿನ ಬಿಟ್ಟು ಒಂದು ದಿನ ಓಡಿಸ್ತೀರಾ? ಈಜೆಲ್ಲ ಹೊಡಿತದೆ ಹಂಗಾರೆ ಚೆನ್ನಾಗಿ?
ಹಾಂ ಅಣ್ಣ, ಹಗ್ಗ ಬಿಟ್ಟು ಇಟ್ಕೊಂಡ್ರೆ ಸಾಕು, ಅದೇ ಹೋಯ್ತದೆ ಒಳಕ್ಕೆ. ನಾವೇನು ಅದೇನು ಒಳಕ್ಕೆ ಹೋಗೋದು ಬೇಡ ಅದಕ್ಕೆ.
ಹಾಂ.
ನಾವು ಮನೆ ತಂದು ಹಿಡ್ಕೊಂಡು ಕಟ್ಟಾಕ್ಬಿಟ್ಟೆ ಬಿಸಿಲು ತಂದು ಕಟ್ಟಾಕ್ತೀವಣ್ಣ.
ಈಜು ಓಡಿಸಾದ್ಮೇಲೆ ಅಣ್ಣ ಮನೆ ಹತ್ರ ಇಟ್ಕೊಂಡು ಬಿಸಿಲು ಗಿಸಿಲು ಕಟ್ಟಾಕದಾದ್ರೆ ಏನು ಮಾಡ್ತೀರಾ? ಹಾಂ.
ಹನ್ನೊಂದುವರೆ ಹನ್ನೆರಡು ಗಂಟೆಗೆ ತಿಂಡಿ ಕೊಟ್ಟು ಒಳಗೆ ಕಟ್ಟಾಕಿದ್ರೆ ಇನ್ನು ಸಂಜೆನೇ ಇಲ್ಲ ನಾಳೆ ಸಂಜೆ
ಹ್ಞೂ. ತಿಂಡಿಲಿ ಏನೇ ಥರ ಏನೇನು ಥರ ಕೊಡ್ತೀರಾ ಈಗ ಸದ್ಯಕ್ಕೆ ದಿನ ಕೊಡ್ತಾರೆ?
ದಿನ ಕೊಡೋದಣ್ಣ. ಏನಿಲ್ಲ ಅಣ್ಣ, ಹುಳ್ಳಿ ಅಳ್ಜೋಳ ಈಗ ಈಗ ಕೊಡ್ತಾ ಇರೋ ಪ್ರೆಸೆಂಟು ಹುಳ್ಳಿ ಅಳ್ಜೋಳ ಅಣ್ಣ.
ಹುಳಿ ಅಳ್ಜೋಳ. ಹ್ಞೂ.
ಈ ರೈಸ್ ಪೈಸ್ ಹತ್ರ ಜಾಸ್ತಿ ಇದ್ದಿದ್ದಂಗೆ ಅದಕ್ಕೆ ಬೇರೆ ಫುಡ್ ಚೇಂಜ್ ಮಾಡ್ಕೊ ಹೋಗ್ತಿದ್ದೀವಿ.
ಹ್ಞೂ.
ನಮ್ಮ ಫುಡ್ ಚೇಂಜ್ ಮಾಡ್ತಾ ಇರ್ತೀವಿ ಯಾವಾಗವಾಗ ಚೇಂಜ್ ಮಾಡ್ತಾ ಇರ್ತೀವಿ ನಾವು.
ಹ್ಞೂ.
ತಿಂಡಿದು ಅದು ಇದು ಅಂತ ಏನಿಲ್ಲ, ಎಲ್ಲ ಕೊಡ್ತೀವಿ.
ಡಿಸ್ ಡಿಫ್ರೆಂಟ್ ಚೇಂಜ್ ಮಾಡ್ತಿರ್ತೀವಿ.
ಅಣ್ಣ, ಇಲ್ಲಿವರೆಗೂ ಅದು ಗಾಡಿ ಹೊಡಿಬೇಕಾದ್ರೆ ಅದಕ್ಕೆ ಜಾಕಿ ಯಾರಾಗವ್ರೆ, ಯಾವ ಥರ ಹೆಂಗೆ ಕಂಟ್ರೋಲ್ ರವಿಯಣ್ಣ ಎಲ್ಲ ಇದ್ರೆ ಇಲ್ಲಿ ಯಾರು?
ರವಿಯಣ್ಣ ಬಿಟ್ರೆ ಅಣ್ಣ ಇನ್ಯಾರೂ ಆಗಿಲ್ಲ ಅಣ್ಣ. ಇಲ್ಲಿಲ್ಲ ಅಣ್ಣ, ನಗುನಳ್ಳಿಯವ್ರು ಅಣ್ಣ, ಅವರೇ ಫೇವರ್ ಅಣ್ಣ ನಮಗೆ.
ಹಾಂ ಹ್ಞೂ ಹ್ಞೂ ಅವ್ರ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೆಂಗೆ ಅಂತಾರೆ, ಆ ಕಡೆ ಮೇಲೆ ಕುತ್ಕೊಂಡಾಗ ಹೆಂಗೆ ಆಡುತ್ತೆ ಅದು?
ಅವರಿಂದನೇ ನಾವು ಫಾರ್ಮ್ ಬರೋಕ್ಕೆ ಒಂದು ಲೆಕ್ಕಾಚಾರ. ಅವ್ರು ಅಂದ್ರೆ ಅಣ್ಣ, ಈ ದನಿಗೆ ದನ ಕಾಲು ಕೊಟ್ಕೋರೆ ಸಾಕು, ನಾವು ಪ್ರೈಸ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾರಣ್ಣ.
ಹಾಂ
ಹಾಂ, ಇದು ಈ ದನಿಗೆ ಗುತ್ತ ತಡ್ಕೋಬೇಕು ದನ ಅಂತ ಹೇಳ್ತಾರಣ್ಣ.
ಹ್ಞೂ ಒಟ್ಟು ಆ ಕಡೆಗೆ ಬಂದಾಗ ಒಟ್ಟು ಫುಲ್ ರ್ಯಾಶ್ ಇರುತ್ತೆ, ಹೆವಿ ರ್ಯಾಶು,
ಎಲ್ಲ ಹೇಳೋದು ಅಷ್ಟೇ ಹೇಳ್ತಾರೆ. ಫುಲ್ ರ್ಯಾಶ್ ಅಣ್ಣ. ಅದು ಒಂದು ದನದ ಮಗಳು ಬಿದ್ದಾಗ ಅಣ್ಣ ಅದ್ರ ಖುಷಿನೇ ಅದಕ್ಕೆ, ಆನಂದ ಓಡೋಕ್ಕೆ ಆನಂದ ಅಣ್ಣ.
ಆನಂದ.
ಪಕ್ಕದ ದನ ಎಂಥ ದನ ಆದ್ರೂ ತಿಳ್ಕೊ ಹೋಯ್ತೀನಿ ಅನ್ನೋ ಕೆಪಾಸಿಟಿ ಐತೆ ಅದಕ್ಕೆ, ಆ ಥರ ಹೋಯ್ತಿದೆ ಅಣ್ಣ.
ಹಾಂ, ಇಲ್ಲಿವರೆಗೂ ಎಷ್ಟು ಎಷ್ಟು ಸಲ ಇದಕ್ಕೆ ಹಾಕಿದ್ದೀರಾ ಅಣ್ಣ? ಎಷ್ಟು ಪ್ರೈಸ್ಗೆ ಹಾಕಿದ್ದೀರಾ?
ಇಲ್ಲಿವರೆಗೂ ಹಾಕಿದೀವಿ ಅಣ್ಣ. ಪ್ರೈಜ್ ಅಣ್ಣ ಎಂಟಾಗಿದ್ದೀವಿ, ಹದಿನೆಂಟು ಸೋತಿದ್ದೀವಿ.
ಹಾಂ,
ಹದಿನೆಂಟು ಅಂದರೆ ಏನು ಒಂದು ಎರಡು ನೋಡಿ ತುಂಬ ಸೋತೀವಿ, ಅದೆಲ್ಲ ತುಂಬ ಸೋತೀವಣ್ಣ, ಅದರಲ್ಲೇನಿಲ್ಲ.
ಸೋಲಿನ ಗೆಲುವಿನ ಮೆಟ್ಲು, ತಲೆ ಕೆಡ್ಸ್ಕೊಬೇಡಿ ಅದಕ್ಕೆಲ್ಲ. ಹಾಂ,
ಅದು ಹೆಚ್ಚು ಕಮ್ಮಿ ಒಂದು ಐವತ್ತು ಮೂವತ್ತು ಆಡಿದ್ದೀವಿ ಅಣ್ಣ ಕೈ ಅಣ್ಣ. ಮೂವತ್ತರಲ್ಲಿ ಒಂದು ಹತ್ತು ಮಾಡಿದ್ದೀವಿ, ಒಂದು ಇಪ್ಪತ್ತು ಸೋತಿದ್ದೀವಿ.
ಮೂವತ್ತು. ಹ್ಞೂ ಒಟ್ಟಿನಲ್ಲಿ ಮುಂದಕ್ಕಿನ್ನ ಚಕ್ಡಿ ಗಾಡಿಗೆ ಹಾಕಿದ್ದೀರಾ ಅಣ್ಣ ಈಗ ಪ್ರೆಸೆಂಟು?
ಆಡಬೇಕು ಅಂತ ರೇಕ್ಲಾಗ ಹಾಕಿದ್ದು ಅಣ್ಣ. ಹಾಂ, ರೇಕ್ ಅಲ್ಲಿಲ್ಲ ನಲ್ವತ್ತು ನಲ್ವತ್ತೆರಡಕ್ಕೆ ನಿಂತಿತ್ತು ಅಣ್ಣ.
ಹಾಕಿದ್ದೀರಾ, ಅದ್ರಲ್ಲಿ ಪ್ರೈಸ್ ಮಾಡಿತಾ?
ಈಗ ಹದಿನೈದು ತಾರೀಕು ಹಾಕ್ಬೇಕಾಯ್ತು, ಕ್ಯಾನ್ಸಲ್ ಆಗ್ಬಿಟ್ಟೈತೆ.
ಅಣ್ಣ, ಈಗ ಒಂದು ಮೂವತ್ತು ರೇಸ್ಗೆ ಹಾಕಿದ್ದೀನಿ ಅಂತ ಹೇಳ್ತೀರಾ, ಜೊತೆಗೆ ಯಾವ್ದನ್ನ ಜಾಸ್ತಿ ಹಾಕಿದ್ದೀರಾ, ಅದು ಹೆಂಗೈತೆ?
ಜಾಸ್ತಿ ಅಣ್ಣ ಅಗ್ನಿನೇ ಅಣ್ಣ, ಇನ್ಯಾವುದಿಲ್ಲ.
ಅಗ್ನಿನ ಅಗ್ನಿಯಲ್ಲಿರೋದು, ಅಗ್ನಿಯಲ್ಲಿರೋದು ಅಣ್ಣ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಅಲ್ಲಿ ಅಗ್ನಿ ಕೇರ್ಮಿಲಲ್ಲಿರೋದು, ಕೇರ್ಮಿಲ್ ಅಣ್ಣ. ಅದು ಬಿಡೋಣ, ಅದೊಂದು ಫಾರ್ಮ್ ಇರೋದೊಂಥರ ನಮಗೆ ದನ ಅಂತ ಫೀಲ್ಡ್ಗೆ ಅಂತ ತರ್ಸ್ಕೊಡೋದು ಅದು ಅಣ್ಣ.
ಅಗ್ನಿ
ನಾವು ನೋಡಿದ ದನ ನಾವು ಫೀಲ್ಡ್ ಇಳಿಬೇಕು ಚೆನ್ನಾಗೈತೆ ಅಣ್ಣ.
ಹೆಸ್ರೇ ಒಂಥರ ಕ್ರೇಜಾಗಿ ತುಂಬ ಚೆನ್ನಾಗೈತೆ ಅಗ್ನಿ ಅಂತ.
ಅದು ಒಳ್ಳೆ ಅದನ್ನ ಬರೋಕ್ಕೆ ಫಾರ್ಮು ಬರೋಕ್ಕೆ ಕಾರಣ ಅಂದರೆ ನಾವೆಲ್ಲ ಫೀಲ್ಡ್ಗೆ ಹೋಗ್ಬೇಕು ಅಂದರೆ ಅದೊಂದೇ ಕಾರಣ ಅಣ್ಣ, ಅದೊಂದೇ ಕಾರಣ, ಅದೊಂದೇ
ಹಾಂ, ಅದೊಂದೇ ಕಾರಣ. ಒಟ್ನಲ್ಲಿ ನಿಮಗೆ ರೇಸೇ ಒಂದು ಫಸ್ಟು.
ಅದೆಷ್ಟು ಅದೊಂದೇ ಫಸ್ಟ್ ಅಣ್ಣ. ಆ ದೈನಲ್ಲೇ ನಾವು ಫಾರ್ಮ್ ಮಾಡೋಕ್ಕೆ, ನಾವು ಒಂಚೂರು ಹೆಸ್ರು ಕಲ್ಕೊಳಕ್ಕೆ, ನಮ್ಮಂಥವ್ರು ಬಂದಾರೆ ಈ ಎತ್ತು ಬಂದೈತೆ ಅಂತ ಹೇಳ್ಕೊಳಕ್ಕೆ ಆ ಎತ್ತೇ ಕಾರಣ.
ಹಾಂ ಹ್ಞೂ ಅಣ್ಣ, ನಾವೊಂದು ರೇಸ್ದು ಈಗ ಒಂದು ಕರ ತಗೊಬರ್ಬೇಕಂದ್ರೆ ಮನೆಗೆ ಏನೇನು ನೋಡ್ತಾ ಇರ್ತೀವಿ?
ಆ ಸುಳಿ ಸುದ್ದ ಕಾಲು ಕೈ ಎಲ್ಲ ನೋಡ್ತೀವಿ ಅಣ್ಣ.
ಹಾಂ, ನೀವು ಸುಳಿ ಸುದ್ದೆಲ್ಲ ನೋಡ್ತೀರಾ?
ಯಾವುದೇ ಹಾಂ ಅಣ್ಣ, ಎಲ್ಲ ನೋಡ್ತೀವಿ.
ಕೆಲವ್ರು ಹೇಳ್ತಾರೆ ರೇಸ್ಗೆ ಸುಳಿ ಸುದ್ದನ್ನು ಬೇಡ ತಂದು ಹಾಕತ್ತೀವಿ ಅಂತ ಹೇಳ್ತಾರೆ.
ಹಾಕೋರು ಅಣ್ಣ ಹಾಕ್ಬೋದು ಅಣ್ಣ, ಅವರು ಕ್ರೇಜು, ನಾವೇನು ಅಂಥದ್ದೇನು ಕಟ್ಟಲ್ಲ.
ಹ್ಞೂ
ಕಟ್ಟಿ ಒಂದ್ಸಲಿ ಅನುಭವಿಸಿ ಸಾಕಾಗ್ಬಿಟ್ಟೈತೆ, ಅದಕ್ಕೆ ಯಾವುದು ಕಟ್ಟಲ್ಲ.
ಹ್ಞೂ ಅಣ್ಣ, ಅವ್ರವ್ರ ಇಚ್ಛೆ, ಹೆಂಗಾರು ಆಗ್ಬೋದು ಒಟ್ಟಿನಲ್ಲಿ.
ಒಂದೇ ಒಂದು ಕಟ್ರು ಅವ್ರು ಹೆಂಗಾರ ಹಾಕ್ಬೋದು, ಅದೆಲ್ಲ ತೊಂದರೆ ಇಲ್ಲ.
ಹಾಂ, ಇನ್ನೇನು ನೋಡ್ತೀರಣ್ಣ?
ನಾವಂತೂ ಏನು ಕಟ್ಟಲ್ಲ.
ಸುಳಿ ಸುದ್ದ ನೋಡ್ತೀರಾ?
ಸುಳಿ ಸುದ್ದ ನೋಡ್ತೀವಣ್ಣ, ಮುಖ ನೋಡ್ತೀವಿ, ಹೋಗೋ ಮುಖನ ಏನು ದನ ಅದು ನೋಡ್ತೀವಣ್ಣ.
ಹ್ಞೂ ಹ್ಞೂ ಅದು ತುಂಬ ಆ್ಯಕ್ಟಿವ್ ಆಗಿದೆಯಾ ಅದೆಲ್ಲ ನೋಡ್ತಾ ಇರ್ತೀರಾ?
ಹಾಂ, ಅದೊಂದು ನೋಡ್ತೀವಣ್ಣ. ಕಾಲು ಕೈ ಮಾತ್ರ ಅದಕ್ಕೆ ಒಂಥರ ಈ
ರೇಸ್ಗೆ ಅಣ್ಣ ಯಾವ ಏಜಲ್ಲಿ ಹಾಕಿದ್ರೆ ತುಂಬ ರೇಸ್ಗೆ ರೇಸ್ಗೆ ತುಂಬ ಸೀಮಿತ ಅಂತ?
ಆ ಒಂದು ವರ್ಷದ ಒಳಗೆ ಅಣ್ಣ ದನ ಮೇಯಿಸಿ ನೀಟಾಗಿ ನಿಲ್ಸ್ಕೊಂಡ್ರೆ ಒಂದು ಒಂದೂವರೆ ತಿಂಗಳು, ಒಂದು ವರ್ಷದ ಮೇಲೆ ಆರು ತಿಂಗಳು ಏಳು ತಿಂಗ್ಳಿಗೆ ಆಡ್ಬೋದು ಅಣ್ಣ.
ಹ್ಞೂ ವರ್ಷ ಮೇಲೆ ಆರು ತಿಂಗಳು ಏಳು ತಿಂಗಳಿಗೆ ಆಡ್ಬೋದು.
ಏಳು ತಿಂಗ್ಳಿಗೆ ಆಡ್ಬೋದು ಅಣ್ಣ. ದನ ಮೇಯಿಸಿದ ಲೆಕ್ಕಾಚಾರ ನಿಂತಿರೋ ಲೆಕ್ಕಾಚಾರಕ್ಕೆ ಆಡ್ತಾರೆ ಅಣ್ಣ. ಒಬ್ಬರು ಆಡ್ತಾರೆ ಅಣ್ಣ, ಚಿಕ್ಕದ್ರಲ್ಲೂ ಆಡ್ತಾರೆ, ಚಿಕ್ಕವನು ಆಡ್ತಾನೆ, ದೊಡ್ಡವರು ಆಡ್ತಾರೆ.
ಈಗ ಫಸ್ಟ್ ಹಾಂ ಹ್ಞೂ ಒಂದು ವರ್ಷ ಆದಮೇಲೆ ಹಾಕಿದ್ರಿ
ನಾವು ಒಂದು ವರ್ಷ ಆದಮೇಲೆ ಹಾಕಿದ್ದು ಅಣ್ಣ. ಇಲ್ಲೇ ಫಸ್ಟ್ ರೈಸ್ ಅಂತ ಹಾಕಿದ್ದೆ, ಇಲ್ಲಿ ಟಿ ಎಮ್ ಹೊಸೂರಲ್ಲಿ ಅಣ್ಣ.
ಟಿ ಎಮ್ ಹೊಸೂರಿಗೆ.
ಫಸ್ಟ್ ರೈಸ್ರು ಅಂತಲೇ ಹಾಕಿದ್ದು.
ನಾನು ನೀವು ಫಸ್ಟ್ ರೈಸ್ಗೆ ಹಾಕ್ತಿದ್ದೀರಿ ಅಂತ ಹೇಳಿರಿ. ಫಸ್ಟ್ ರೈಸ್ಗೂ ಮುಂಚೆ ಅದನ್ನ ಫಸ್ಟು ಆ ಕಡೆಗೆ ಬರ್ತಾ ಇರ್ತೇವೆ, ಆಗ ಹೆಂಗೆ ರಿಯಾಕ್ಟ್ ಮಾಡ್ತೇವೆ ಅವ್ರ ಮೇಲೆ, ಆಗ ನೀವು ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಅಂತ ಹೇಳ್ತೀರಾ?
ಅಯ್ಯೋ ರಿಯಾಕ್ಟ್ ಅಣ್ಣ ನಮ್ದು ನಮ್ಮ ಇಡೀ ಇದ್ರಲ್ಲಿ ಅಣ್ಣ ಇದೊಂದೇ ದನ ಅಣ್ಣ. ಇಲ್ಲಿಂದ ಹೋಗ್ಬೇಕಾದ್ರೆ ಗಲಾಟೆ ಗಿಲಾಟೆ ಮಾಡ್ದಂತೆ ಸುಮ್ಮನೆ ಹತ್ತಿ ನಿಂತಿದ್ದು ಅಣ್ಣ. ಅಲ್ಲಿಗೆ ಹೋದ್ಮೇಲೆ ಹೆಂಗೆ ಮಾಡ್ತದ ಅಂತ ನಾವು ಚಿಂತೆ ಮಾಡಿ ಹೋಯ್ತಿದ್ದೋ.
ಹ್ಞೂ
ಅಲ್ಲಿಗೆ ಹೋದ್ಮೇಲೆ ಅಣ್ಣ ದನ ಏನು ದನ ಹೋಯ್ತದೆ, ನಾವು ಇಷ್ಟು ಹೋಯ್ತೆ ದನ ಅದು ಅಂತ ನಾವು ಅನ್ಕೊಂಡೇ ಇರಲಿಲ್ಲ ಅಣ್ಣ.
ಹ್ಞೂ
ಇಷ್ಟು ಮಾಡ್ತೀವಿ ಅಂತ ನಾವು ಅನ್ಕೊಂಡಿರಲಿಲ್ಲ ಅಣ್ಣ. ಅದ ಅನ್ಕಂಡೆ ಸುಮಾರು ಜನ ಆಡ್ಕೊಂಡ್ರೆ ಅಣ್ಣ ಅದನ್ನ ತುಂಬ ಜನ ಆಡ್ಕಂಡು ನಗದು ಕೇಕೆ ಹೊಡೆದವ್ರೆ.
ಅನ್ಕೊಂಡಿಲ್ಲ.
ಅವ್ರಿಗೆಲ್ಲ ಇವತ್ತಿಗೂ ನಾವು ಪ್ರೈಜ್ ಹೊಡೆದು ನಿಲ್ಸಿದ್ದೀವಿ.
ಹ್ಞೂ
ಅವ್ರು ಇವತ್ತಿಗೂ ಫೋನ್ ಮಾಡಿ ಹೇಳ್ತೀವಿ ಹಾಕಿ ಅಂತ, ಇವತ್ತಿಗೂ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಒಟ್ಟಲ್ಲಿ ಯಾರೂ ತಂದಿದ್ದು ಮಾಡಿಲ್ಲ ಅಣ್ಣ, ನಾವು ತಂದು ಸ್ವಂತ ಹುಟ್ಟಾಕ್ಬೇಕು ಅಂತ ಹುಟ್ಟಾಕಿ ರೈಸ್ ಆಡ್ಸೋದಣ್ಣ.
ಅಣ್ಣ, ನನಗೆ ರೇಸ್ಗೆ ಫೀಲ್ಡ್ಗೆ ಎಂಟ್ರಿ ಕೊಡ್ಬೇಕಾರೆ ಫಸ್ಟ್ ಸಲ ಹೋಗುತ್ತೆ, ಅದಕ್ಕೆ ಏನಂತರ ಪ್ರಿಪ್ರೇಷನ್ ಮಾಡಿ ಕಳಿಸ್ಬೋದು ಫಸ್ಟ್ ಟೈಮ್ ಅಂದರೆ?
ಹ್ಞೂ ಇಲ್ಲೇ ಮಾಮೂಲಿ ಅಣ್ಣ, ಇಲ್ಲಿ ಡೈಲಿ ವಾಕು ಈಜೆಲ್ಲ ಬಿಟ್ಟಿರ್ತೀವಲ್ಲ ಅಲ್ಲೂ ಅಲ್ಲೇ ಅಂದರೆ ಅಲ್ಲಾರ ಅಣ್ಣ ನಿಲ್ಸ್ಬಿಟ್ಟು ಬಿಡ್ತೀವಿ.
ಮಾಮೂಲಿ ಈಗ ಏನು ಮಾಡ್ತೀರಾ ಅದನ್ನೇ ಆಗಲೂ ಮಾಡ್ತೀರಾ?
ಇಲ್ಲ ಹಂಗಲ್ಲ, ದಿನ ಟ್ರೈನಿಂಗ್ ಕೊಡ್ತಾನೆ ಇರ್ತೀವಿ, ಮಾಡ್ತಾ ಇರ್ತೀವಲ್ಲ ಅಣ್ಣ.
ಹ್ಞೂ
ಅಲ್ಲಿ ಹೋದ್ಮೇಲೆ ಡ್ರೈವರು ಮತ್ತು ದನದ ಎತ್ತು ಕೊಡ್ಬೇಕಾರೆ ಫಸ್ಟಲ್ಲಿಗೆ ದನ ಎಲ್ಲ ದನಗಳು ಮುಂಕಾಯ್ತವೆ.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಅವೇ ಅವೇ ಕಲ್ತ್ಕೊತವೆ, ಅವನ್ನ ಹಿಂಗೆ ಹೋಗ್ಬೇಕು, ಹಿಂಗೆ ಬಿಡಬೇಕು, ಹಿಂಗೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅದಂಗೆ ಹಂಗೆ ಅವತ್ತ ಥರ ಕಲ್ತ್ಕೊತವೆ ಅಣ್ಣ ಅವೇನು.
ಅಣ್ಣ, ಇದ್ರ ಜೊತೆಗೆ ಫಸ್ಟು ಜೊತೆಗೆ ಹಾಕಿದಂದ್ರೆ ಯಾವುದು?
ಫಸ್ಟು ಜೊತೆ ಹಾಕಿದ್ದು ಅಣ್ಣ ಕಟ್ಸೋಣ ನಾನು ಅಂದ್ಬಿಟ್ಟು, ಅದು ನಮ್ಮೂರ್ದೇ, ಈಗಿಲ್ಲ.
ನಾನು ಆ ಹೆಸರೇ ನಾನು ಅಂತನಾ?
ಅಷ್ಟೇ ನಾನು ಅಂತ ಅಣ್ಣ, ನಮ್ಮೂರು ಕಟ್ಸೋದು ಫಸ್ಟು, ಅದು ಇಲ್ಲಿ ಹಾಕಿದ್ದು, ಅದು ಈಗಿಲ್ಲ.
ಹಾಂ ಹಾಂ ಹ್ಞೂ
ಅದಾದಮೇಲೆ ಇನ್ನೊಂದು ಯಾವುದೋ ತಂದಿದ್ದು ಅಷ್ಟು ನಮ್ಮೂರು ಹುಡುಗರುಗಳೇ, ನಮ್ಮೂರಲ್ಲಿ ರೈಸ್ ನಡೀತಿತ್ತು ಅವಾಗ ಹಾಕಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಅಣ್ಣ ಡೈರೆಕ್ಟು ಇನ್ನು ಅಗ್ನಿ ಜೊತೆಲೆ ಹಾಕಿದ್ದು ಅಣ್ಣ.
ಅಗ್ನಿ ಜೊತೆ ಅಗ್ನಿ ಜೊತೆ ಹಾಕಿದ್ಮೇಲೆ ತುಂಬ ಪ್ರೈಸ್ ಮಾಡ್ತು.
ಅಗ್ನಿ ಜೊತೆ ಹಾಕಿದ್ದು ಅಲ್ಲಿ ಹಾಕಿ ಅಗ್ನಿ ಜೊತೆ ಹಾಕಿದ್ರೆ ಪ್ರಪ್ರಥಮ ಪ್ರೈಜ್ ಅಣ್ಣ, ಪ್ರೈಜ್ ಆಗೋಯ್ತು ಅಣ್ಣ.
ಪ್ರಥಮ ಪ್ರೈಸು. ಯಾವ ಊರಲ್ಲಿ ಅಣ್ಣ ರೇಸ್ ನಡೀತದು?
ಅದು ಸಾಲಿಗ್ರಾಮದ ಸುತ್ತಲೇ ಅಣ್ಣ, ದೇವನಹಳ್ಳಿ ಅಂದ್ಬಿಟ್ಟು ಆ ಕಡೆ ಸುತ್ತಲೇ.
ಯಾವ ರೇಸು? ಸಾಲಿಗ್ರಾಮದಲ್ಲಿ, ದೇವನಹಳ್ಳಿ.
ಹಾಂ, ಅಲ್ಲೇ ಫಸ್ಟ್ ಫಸ್ಟ್ ಅಣ್ಣ.
ಹಾಂ ಹ್ಞೂ
ಅವಾಗ ಎಷ್ಟು ಅಣ್ಣ, ಹೆಚ್ಚು ಕಮ್ಮಿ ಹತ್ತು ರೌಂಡ್ ಮೇಲೆ ಹೊಡೈತೆ ಅಣ್ಣ ಅವತ್ತು ಮೇಲೆ.
ಹತ್ತು ರೌಂಡ್ ಮೇಲೆ. ಹಾಂ,
ಅವತ್ತಿನ ಇದರಲ್ಲಿ ಒಂದೇ ಎತ್ತಿಗೆ ಅಣ್ಣ ಆರ್ಮೇ ಟೈಮ್ ಮಾಡಿರೋದು ಅಣ್ಣ.
ಒಟ್ಟಿನಲ್ಲಿ ಈಗ ಪ್ರೈಸ್ ಮಾಡ್ತಾ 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 ತುಂಬ ಅದಕ್ಕೂ ಕ್ರೇಜ್ ಬಂದೈತೆ ಅನ್ಸುತ್ತೆ.
ಹಾಂ, ಆ ಕ್ರೇಜ್ ಅಣ್ಣ, ಹಾಂ ಮಾಡಬೇಕು ಅಂತ.
ಇನ್ನೂ ನಾನು ಪ್ರೈಸ್ ಮಾಡಬೇಕು ಆ ಕಡೆಗೆ ಹೋದ ತಕ್ಷಣ ಅದಕ್ಕೆ ಅಂತ ಖುಷಿ ಅಂತ ನೀವೇ ಹೇಳಿದ್ರಿ.
ಹಾಂ ಅಣ್ಣ, ಅದು ಆ ಕಡೆಗೆ ಹೋದ್ರೆ ಕುಣಿಯೋದೇ ಒಂಥರ ಖುಷಿ ಅಣ್ಣ.
ಹ್ಞೂ
ಅದು ರ್ಯಾಶ್ ಮಾಡೋದು ತಿವಿದೆ ಅಲ್ಲಿ ಒಂದೊಂದ್ಸಲ ನನಗೇನೆ ಹಾಕಾಬಿಡ್ತದೆ ಹಿಡ್ಕೋಬೇಕಾರೆ, ಅಷ್ಟು ರ್ಯಾಶ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಾಡಿ ಕಟ್ಟಿಗಂತೂ ಭಯಂಕರ ರ್ಯಾಶ್ ಮಾಡ್ತದೆ.
ಒಟ್ಟಿನಲ್ಲಿ ಅಲ್ಲೂ ಹಂಗೆ ಇರುತ್ತೆ, ಮನೆಗೆ ಬಂದ್ಮೇಲೆ ಕೂಲ್ ಆಗುತ್ತಾ ಅಥವಾ ಮನೇಲಿ ಬಂದ್ಮೇಲೆ?
ಇಲ್ಲ ಅಣ್ಣ, ಮನೆಗೆ ಬಂದರೆ ಇನ್ನೂ ಅದು ಎಲ್ಲಿ ಇರ್ತದೆ ಹಂಗೆ ಇರ್ತದೆ ಅಣ್ಣ.
ಹಾಂ, ಆದ್ರೂ ಕೋಪ ಏನಿರ್ತದೆ ಎಲ್ಲ ಕಂಟ್ರೋಲ್ ಆಗ್ಬೇಕಂದ್ರೆ ಏನು ಮಿನಿಮಮ್ ಎಷ್ಟು ಬೇಕು, ಹೆಂಗೆ ಕಂಟ್ರೋಲ್ ಆಯ್ತದೆ ಅದು?
ಅಷ್ಟು ಎಲ್ಲಿ ನೀ ಇಲ್ಲಿಗೆ ಯಾಕೆ ಹೋಗಿ ಏನಿಲ್ಲ ಅಣ್ಣ, ಅದು ಸ್ವಲ್ಪ ಏಟ್ ಹೊಡೆದಿರ್ತಾರೆ, ಕೋಪ ಅಂತೂ ಕಂಟ್ರೋಲ್ ಆಗಲ್ಲ, ಜಾಸ್ತಿನೇ ಮಾಡ್ತದೆ ಅದು.
ಅಣ್ಣ, ಕೆಲವರು ರೇಸ್ಗೆ ಹೋಗಿ ಬಂದಮೇಲೆ ಆಯಿಲ್ ಹಾಕಿ ಏನೋ ಇದು ಮಾಡಿಸ್ತಾರೆ, ಅದೆಲ್ಲ ಮಾಡ್ತಾರಾ?
ಅದು ಗೂಳಿ ಅಲ್ವಾ. ನಾವೇನು ಮಾಡಿಲ್ಲ ಅಣ್ಣ ಇಲ್ಲಿವರೆಗೆ, ಇಲ್ಲಿವರೆಗೆ ಏನೂ ಮಾಡಿಲ್ಲ ಅಣ್ಣ.
ಏನೂ ಮಾಡಿಲ್ಲ ಒಟ್ಟಿನಲ್ಲಿ.
ಕೊಟ್ಟಿದ್ರೆ ತಿಂಡಿ ಕೊಡ್ತೀವಿ, ಹಾಲು ಕೊಡ್ತೀವಿ.
ಹ್ಞೂ
ಜಾಸ್ತಿ ಮೈಕೈ ನೋವಿದ್ರೆ ಮಾತ್ರೆ ಕೊಟ್ಬಿಟ್ಟು ಕಟಾಕ್ತೀವಿ, ಅಷ್ಟು ಬಿಟ್ರೆ ಇನ್ನೇನು ಮಾಡಿಲ್ಲ ಅಣ್ಣ.
ಅಣ್ಣ, ಈಗ ರೇಸ್ಗೆ ಪ್ರೀತಿಯಿಂದ ಸಾಕಿರ್ತಾರ, ರೇಸ್ಗೆ ಬಿಡ್ತೀರಾ, ಅಲ್ಲಿ ಹೊಡಿತಾರೆ, ಆಗ ನೋಡ್ಬಿಟ್ಟು ನಿಮ್ಗೇನು ಫೀಲ್ ಆಗಲ್ವಾ ಯಾವ ಥರ?
ಅಯ್ಯೋ ಫೀಲ್ ತುಂಬ ಆಯ್ತದೆ ಅಣ್ಣ. ಒಂದ್ಸಲಿ ಅದೇ ಹೇಳಿದ್ನಲ್ಲ ನಿಮ್ಗೆ ಯಾರು ಸತಿ ಟೈ ಆಗಿತ್ತು ಅಂತ, ಎಲ್ಲ ಫುಲ್ ಸುಲ್ದೋಗಿದೆ ಅಣ್ಣ ಅಂಡಲ್ಲಿ.
ಹಾಂ
ನೋಡಿ ನನಗೇನೆ ಕಣ್ಣು ನೀರು ಕಚ್ಕೊಬಿಟ್ಟು ಫುಲ್ ಅಂಡಲ್ಲೆಲ್ಲ ಸುಲ್ದೋಗಿದೆ ಅಣ್ಣ ಒಮ್ಮೆಗೇನೆ.
ಹ್ಞೂ ಹ್ಞೂ
ಅಯ್ಯೋ ಆ ಟಾರ್ಚರ್ ಕೊಟ್ಟು ಕೊಟ್ಟು ಅವಾಗ ಇನ್ನೂ ಚಿಕ್ತು ಅಣ್ಣ, ಅವಾಗಲೇ ಚಿಕ್ತದು, ಇನ್ನೂ ಅಲ್ಲಾಗಿರಲ್ಲ, ಅವಾಗಲೇ ಚಿಕ್ತದು.
ಹಾಂ ಹ್ಞೂ
ಆರ್ಮೇ ಟೈಮ್ ಮಾಡಿ ಸುಲ್ದಿ ಸುಲ್ದಿ ಅಂಡ ಎಲ್ಲ ಸುಲ್ದಾಗ್ಬಿಟ್ರು, ಹೊಟ್ಟೆ ಎಲ್ಲ ಹೊಡೆದಾಗಿತ್ತು ನನಗೆ.
ಹ್ಞೂ
ಅಯ್ಯೋ ನಾನು ಸಾಕಿ ಈ ಥರ ಹೊಡ್ಸ್ಕೋಬೇಕಲ್ಲ ಅಂತ.
ಅಣ್ಣ, ತುಂಬ ಬೇಜಾರಾಯ್ತದೆ ಒಟ್ಟಿನಲ್ಲಿ.
ಅಯ್ಯೋ ತುಂಬ ಆಯ್ತದೆ ಅಣ್ಣ ನೆನ್ಸ್ಕೊಂಡಾಗ
ಒಟ್ಟಿನಲ್ಲಿ ಏಟು ತಕ್ಕಂಗೆ ಪ್ರೈಸ್ ಮಾರ ಏನಾದ್ರ ಖುಷಿ.
ಖುಷಿ ಅಣ್ಣ. ಅವಾಗ ಅದೊಂಥರ ತುಂಬ ಖುಷಿ ಅಣ್ಣ ಪ್ರೈಸ್ ಮಾಡಿದಾಗ.
ಹಾಂ
ಅಯ್ಯೋ ಅದು ವರ್ಷ ಇದರಲ್ಲಿ ನಾವು ಅನ್ಕೋತೆ ಇಷ್ಟೆಲ್ಲ ಓಡಿದ್ದೆ, ನೋಡೋದ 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 ಹಂಗೆ ಒಂದು ವಯಸ್ಸು ಐದನೇ ಪ್ರೈಸ್ ಮಾಡ್ತೋಣ ಅವತ್ತಿನ ದಿವಸದಲ್ಲಿ ಅಣ್ಣದು.
ಹ್ಞೂ ಐದನೇ ಪ್ರೈಸ್ ಮಾಡ್ತು.
ಅವತ್ತಿನ ದಿವಸದಲ್ಲಿ ಐದನೇ ಪ್ರೈಸ್ ಅಣ್ಣದು.
ಹಾಂ ಅಣ್ಣ, ಈಗ ಏಟ್ ಆಗಿರುತ್ತೆ ಅಂತ ಹೇಳಿದ್ರಿ, ಆ ಏಟ್ನ ಮನೆಗೆ ಬಂದಮೇಲೆ ಸ್ವಲ್ಪ ಗಾಯ ಈ ಥರ ಆಗಿರುತ್ತೆ, ಅದನ್ನ ಕ್ಯೂರ್ ಮಾಡೋದಿಲ್ಲ ಯಾವ ಥರ?
ಅದಷ್ಟು ಚೆನ್ನಾಗಿ ಫೈಟ್ ಇದ್ದು ಅದೆಲ್ಲ ಅಣ್ಣ ಮಾಮೂಲಿ ಈ ಮಾಮೂಲಿ ಆಯ್ಮೆಂಟ್ ಗಿಮೆಂಟು ಮಾತ್ರೆ ಅವೆಲ್ಲ ಕೊಟ್ಟು ಅಣ್ಣ ನೀಟಾಗಿ ಕ್ಲೀನ್ ಮಾಡ್ತೀವಿ.
ಹಾಂ ಹ್ಞೂ ಅಣ್ಣ, ಈಗ ಒಂದು ರೇಸ್ಗೆ ಹಾಕಿ ಕರ್ಕೊಬತ್ತೀರಾ, ನೆಕ್ಸ್ಟ್ ರೇಸ್ಗೆ ಎಷ್ಟು ದಿನ ಗ್ಯಾಪ್ ಕೊಡ್ತೀರಾ?
ಎರಡು ದಿನ ಮೈ ತೊಳೆಯಲ್ಲ, ಮೂರನೇ ದಿನಕ್ಕೆ ಮೈ ತೊಳಿತೀವಿ ಅಣ್ಣ ಒಬ್ಬರು ಗ್ಯಾಪ್ ಕೊಡ್ತಾರೆ, ನಾವಂತೂ ತುಂಬ ಗ್ಯಾಪ್ ಕೊಟ್ಟಿದ್ದೀವಿ ಅಣ್ಣ. ವಾರ ಹದಿನೈದು ದಿನ ತಿಂಗಳು ಸುಧಾ ಕೊಟ್ಟಿದ್ದೀವಿ.
ಹ್ಞೂ
ಅಕಸ್ಮಾತ್ ಆಕಸ್ಮಿಕ ಆಡಲೇಬೇಕು, ಆ ಕೆಪಾಸಿಟಿ ದನಿನ ಕೆಪಾಸಿಟಿ ನೋಡಿ ಅದು ಮಾರನೆಗೂ ಹಾಕಿದ್ದೀವಿ, ಒಂದು ಎರಡು ದಿನ ಬಿಟ್ಟು ಹಾಕಿದ್ದೀವಿ ಅಣ್ಣ.
ಹ್ಞೂ ಹ್ಞೂ ಅಣ್ಣ, ಅದು ರೇಸ್ಗೆ ರೆಡಿ ಆಗೈತೆ ನಂತರ ಯಾವ ಥರ ರೇಟಿಗೆ ಗೊತ್ತಾಗ್ತದೆ?
ಅದನ್ನು ಮಾತ್ರ ಏನು ಡಿಶ್ ಮಾಡಿಲ್ಲ.
ಯಾವ ಥರ ಗುಣ ಯಾವ ಥರ ಗುಣಲಕ್ಷಣ ಇರುತ್ತೆ?
ಅದು ರೀತಿ ಅದು ನೋಡೋದಿದ್ರೆ ಗೊತ್ತಾಗ್ತದೆ ಅಣ್ಣ. ಅದು ಆಚೆ ಕಡೆ ಆಗ್ತಾ ಅದು ರಿಯಾಕ್ಟೇಜ್ ಒಂಥರ ಚೇಂಜ್ ಇರ್ತದೆ, ಒಂದು ಸ್ವಲ್ಪ ಕೋಪ ಇರ್ತದೆ, ಆಮೇಲೆ ಜಾಸ್ತಿ ರ್ಯಾಶ್ ಮಾಡ್ತದೆ, ಕುಣಿತದೆ, ಅವೆಲ್ಲ ಮಾಡ್ತದೆ ಅಣ್ಣ ದನ.
ಹಾಂ. ಹ್ಞೂ ಯಾವ ಥರ ಇರುತ್ತೆ ರಿಯಾಕ್ಷನ್ ಅಂತಂದರೆ? ಹ್ಞೂ ಹ್ಞೂ
ಆಮೇಲೆ ಜನ ಗಿನ ಬಂದಾಗ ಫುಲ್ ರ್ಯಾಶ್ ಮಾಡ್ತದೆ.
ಹ್ಞೂ
ಅವಾಗ ಅವಾಗ ಗೊತ್ತಾಗುತ್ತದೆ, ಇದು ಕರೆಕ್ಟಾಗೈತೆ ಏನಿಲ್ಲ ಹಾಕ್ಬೋದು ಅಂತ. ಈಗ ತಮಿಳ್ನಾಡಿಂದ ಬಂದು ಮಾ ತಮಿಳ್ನಾಡಿಂದ ಅಲ್ಲೇ ಜರ್ನಿ ಮಾಡಿದರು, ಪಾಯಿಂಟ್ ರೈಸ್ ಇತ್ತು, ಅಲ್ಲಿಗೆ ಹಾಕ್ಬಿಟ್ರೆ ಡೈರೆಕ್ಟ್ ಅವರು.
ಹ್ಞೂ ಹ್ಞೂ ಹ್ಞೂ
ಅವತ್ತು ಹತ್ತು ಪಾಯಿಂಟ್ ಏನೋ ಇಪ್ಪತ್ತಕ್ಕೇನೋ ಹೋಯ್ತಂತೆ, ಏನೋ ಐದನೇ ಪ್ರೈಸ್ ಏನೋ ಆಯಿತು ಅಂತಂದರು.
ಹ್ಞೂ
ನಾನು ಹೋಗಿರಲಿಲ್ಲ, ನಮ್ಮ ಹುಡುಗರು ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರು ಹೇಳಿದ್ದು ಅವಾಗಲೇ ಗೊತ್ತಾಗಿದ್ದು, ಅಲ್ಲಿಂದ ಬಂದು ಅದು ಹಳೆ ಅಲ್ಲೂ ಹೊಡೆದೈತಲ್ಲ ಅಂತ ಖುಷಿ ಆಯಿತು ಅಣ್ಣ.
ಅಣ್ಣ. ಹಾಂ ಹಾಂ ಎಲ್ಲಿವರೆಗೂ ಪ್ರೈಸ್ಗಳು ಅಣ್ಣ?
ಅದು ಹೇಳೋಣ ಒಂಬತ್ತು ಪ್ರೈಸ್ ಮಾಡಿದ್ದೀವಿ ಅಂತಣ್ಣ.
ಹಾಂ, ಒಂಬತ್ತು ಪ್ರೈಸ್ ಮಾಡಿದ್ದೀರಾ ಅಣ್ಣ. ಇದೆಲ್ಲಿ ಫಸ್ಟ್ ಫಸ್ಟ್ ಪ್ರೈಸ್ ಇದೆಲ್ಲಿ ಮಾಡಿದ್ದು?
ಇದು ಅಣ್ಣ ಕಡೂರ್ಲಿ ಅಣ್ಣ, ಚಿಕ್ಕಮಂಗ್ಳೂರು ಸುತ್ತಲಿ ರಾಣಿ ಅಂತ ಹಾಕಿದ್ದು, ಅದ್ರ ಜೊತೆಲಿ ಫಸ್ಟ್ ಮಾಡಿದ್ದು.
ಕಡ್ಡೂರಲ್ಲಿ. ಹಾಂ, ಮೈಸೂರು ರಾಣಿ ಅಂತ ಹೇಳ್ತಾರಲ್ಲ ಅದು ತಾನೇ?
ಹಾಂ ಅದು ಅದು ಅಣ್ಣ ಅದ್ರ ಜೊತೆಗೆ ಅದು ಅಗ್ನಿ ಜೊತೆಲಿ ಮಾಡಿದ್ದು. ಇನ್ನೊಂದು ಮೂರು ನಾಲ್ಕು ಅಗ್ನಿ, ಸೈಲೆಂಟ್ ಬೋರ, ಈ ಒಂದು ಕೀಲರ್ ಯಾವ್ದೋ ಹನುಮ ಅಂದ್ಬಿಟ್ಟು ಅದೊಂದು, ಸುಮಾರು ಒಂದು ನಾಲ್ಕೈದು ಜನ ದನದಲ್ಲಿ ಪ್ರೈಸ್ ಮಾಡಿದ್ದೀವಿ ಅಣ್ಣ.
ಅಗ್ನಿಜ. ಹ್ಞೂ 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 ಪ್ರೈಸ್ ಮಾಡಿದ್ದೀರ.
ತುಂಬ ಪ್ರೈಸ್ ಮಾಡಿದ್ವಿ
ಇಲ್ಲಿ ಇವ್ರ ಅಭಿಮಾನಿ ಯಾರು ಅವರ ಇಲ್ಲಿ? ಇಲ್ಲ, ಇವ್ರ ಅಭಿಮಾನಿ ಯಾರು ಇದ್ದಾರಾ ಇಲ್ಲಿ?
ಅಣ್ಣ. ಇಲ್ಲಿ ಯಾರಲ್ಲ, ಇಲ್ಲಿ ದರ್ಸೋರೆ ಅಲ್ಲ ಅನಿಲ್ ಅವನೇ ಇಲ್ಲಿ ಇರೋರು ಎಲ್ಲರೂ ಅಣ್ಣ.
ಅವ್ರ ಬಗ್ಗೆ
ಇವನು ಕೇಳಿ ನೋಡಿ ಬೇಕಾರೆ.
ಯಾರೊಬ್ರು ಮಾತಾಡಿ ಮಾತಾಡ್ತೀರಾ? ಸರ್ ನಮಸ್ತೆ.
ನಮಸ್ತೆ ಅಣ್ಣ.
ಸರ್, ನಿಮಗೆ ಈ ಊರಿ ಮೇಲೆ ಯಾವ ಥರ ಒಪಿನಿಯನ್ ಇದೆ?
ಈ ಇದು ನಮ್ಮೂರು ಜೇನಿ ಏನಣ್ಣ, ಇದು ನಮ್ಮೂರು ಜೀನಿ ಏನಣ್ಣ ಇದು.
ಏನಣ್ಣ? ಹಾಂ.
ಪ್ರತಿಯೊಬ್ಬ ಹುಡ್ಗರ್ಗಾಗ್ಬೋದು, ಯುವಕ್ರಿಗಾಗ್ಬೋದು, ದೊಡ್ಡವ್ರಿಗೂ ಆಗ್ಬೋದು ಅಣ್ಣ.
ಹ್ಞೂ ಹ್ಞೂ ಹ್ಞೂ
ತುಂಬ ನಮ್ಮೂರಿಗೆ ಜೀನಿಯನ್ ಇದು, ವಿಲೇಜ್ ಜೀನಿಯನ್ ಅಂತ ಅನ್ಬೋದು ಅಣ್ಣ.
ವಿಲೇಜ್ ಜಿನಿಯನ್ ಒಟ್ಟಿನಲ್ಲಿ ಒಟ್ನಲ್ಲಿ ತುಂಬ ಅದ್ರ ಮೇಲೆ ಅಭಿಮಾನ ಐತೆ ನಿಮಗೆ.
ವಿಲೇಜ್ ಜೀನಿ ಅಂತ ಅನ್ಬೋದು ಅಣ್ಣ. ಅದ್ರ ಮೇಲೆ ಮಾತಾಡೋದು ಹ್ಞೂ ಅಣ್ಣ, ತುಂಬ ಐತೆ ಅಣ್ಣ.
ಒಟ್ಟಿನಲ್ಲಿ ತುಂಬ ಅಭಿಮಾನ ಐತೆ ಒಟ್ಟು. ಹಾಂ.
ಇದು ಇದ್ದಿತ್ತು ನಾವು ಇರಲೇಬೇಕು ಅಣ್ಣ, ಹೋಗೇ ಹೋಯ್ತೀವಿ ಯಾವುದೇ ಒಂದಾದ್ರೂ.
ಹ್ಞೂ ಅಣ್ಣ, ನೀವು ಜೊತೆ ಅವ್ರ ಜೊತೆ ರೇಸ್ಗೆ ಹೋಗ್ತಾ ಇರ್ತೀರಾ, ಎಲ್ಲ ರೇಸ್ಗೂ ಯಾವ ರೇಸ್ಗೂ ಮಿಸ್ ಮಾಡಲ್ಲ, ಎಲ್ಲ ರೇಸ್ಗೂ ಹೋಗಿ ಆಗಲ್ಲ.
ಹ್ಞೂ ಅಣ್ಣ, ಒಬ್ರಿಬ್ರು ಹಿಡ್ಕೊ ಹೋಗೋಕ್ಕಾಗಲ್ಲ ಅಣ್ಣ ಇದನ್ನ.
ಎಷ್ಟು ಜನ ಹೋಗ್ತಾರೆ ರೇಸ್ಗೆ ಇಲ್ಲ ಅಂದ್ರೆ ಒಂದ್ಸಲಿಗೆ?
ಒಂದು ನಾವು ಅಣ್ಣ ಒಯ್ತೀವಿ ಅಣ್ಣ, ಹುಡುಗರು ಬಂದಂಗೆ.
ಹಾಂ.
ಕೆಲವ್ರು ಕೆಲಸ ಇರ್ತದೆ, ಒಂದೊಂದು ಸಲ ನಮಗೂ ಕೆಲಸ ಇರ್ತದೆ ಅಣ್ಣ.
ಹ್ಞೂ
ಕೆಲಸ ಇಲ್ದೋದಾಗ ಮಾತ್ರ ಹೋಗೇ ಹೋಯ್ತೀವಿ
ಹ್ಞೂ ಒಂದು ಸಲಿಗೆ ಎಷ್ಟು ಜನ ಹೋಗ್ಬೋದು ಮಿನಿಮಮ್ ಅಂದರೆ?
ಅಣ್ಣ. ಒಯ್ತೀವಿ ಅಣ್ಣ, ಒಂದು ಹತ್ತು ಹದಿನೈದು ಜನ ಒಯ್ತೀವಿ.
ಹ್ಞೂ ಈಗ ರೇಸ್ಗೆ ಹೋಗ್ತೀರಾ, ನಿಮ್ಮ ಹುಡುಗರಲ್ಲಿ ಯಾವ ಥರ ಡಿವೈಡ್ ಆಗ್ತಾರೆ? ಹಾಂ, ಅಂದರೆ ಒಬ್ರು ಇಟ್ಕೊಳ್ಳೋದಾಗಿ ಇದು ಮಾಡ್ತಾರೆ, ಅಲ್ಲಿ ಹೋದ್ಮೇಲೆ ಯಾವ ಥರ ಇಡ್ತಾರೆ ಎಲ್ಲ?
ಹೇಳಿ
ಅವೆಲ್ಲ ಒಬ್ಬೊಬ್ರು ಒಂದೊಂದು ಕೆಲಸ ಅಂತ ವಹಿಸ್ಬಿಡ್ತಾರೆ.
ಹ್ಞೂ. ಅವ್ರಿಗೆಲ್ಲ ಹೌದು ಅಣ್ಣ, ಎಲ್ಲ ಇರ್ತದೆ.
ಒಬ್ರು ಆ ಕಡೆ ನಿಂತ್ಕೋಬೇಕು, ಈ ಕಡೆ ನಿಂತ್ಕೋಬೇಕು.
ಯಾಕೆ ಅಂದರೆ ಅಣ್ಣ, ಒಂದು ಏಟ್ ಬೀಳೋ ಹೊಡ್ತಕ್ಕೆ ಒಂದೊಂದು ಸಲ ಕಂಟ್ರೋಲಿಂಗ್ ಸಿಗಲ್ಲ ಅಣ್ಣ.
ಹಾಂ, ನಿಜ ಅಣ್ಣ.
ಪಟ್ಟೆ ಲೈನ್ ಹತ್ರ ನಾವು ಒಂದು ನಾಲ್ಕೈದು ಜನ ಹುಡುಗರ್ನಾರು ನಿಲ್ಸಿರ್ಬೇಕು.
ಹ್ಞೂ
ಅವ್ರವ್ರ ಜವಾಬ್ದಾರಿ ಅವ್ರು ತಗೋ ಮಾಡವ್ರೆ ಅಣ್ಣ. ಇಷ್ಟು ದಿನ ಯಾರು ಏನು ಇದು ಮಾಡಿಲ್ಲ, ಹೇಳಿದ್ದು ಕೇಳಿದ್ದಾರೆ, ಎಲ್ಲ ಮಾಡವ್ರೆ ಅಣ್ಣ.
ಹ್ಞೂ ಹ್ಞೂ ಅಣ್ಣ, ಇನ್ ಕೇಸ್ ನಿಂತಿಲ್ಲದೆ ಇರೋ ಸಂದರ್ಭದಲ್ಲಿ ಏನಾಗೋ ಚಾನ್ಸಸ್ ಇರುತ್ತೆ? ಏನಕ್ಕೆ ನಿಂತ್ಕೋಬೇಕು ಪ್ರಮುಖವಾಗಿ?
ಏನು ಹೇಳಿ ಸುತ್ತ ಅಂತಂದರೆ ಅಣ್ಣ, ಅದು ನಿಮ್ಗೆ ಹೇಳಿದ್ನಲ್ಲ, ಈಗ ಏಟು ಹೊಡಿತೀರ ಅಣ್ಣ.
ಅಲ್ಲಿ ಏನಕ್ಕೆ ನಿಂತ್ಕೋಬೇಕು ಸುತ್ತ ಅಂತ?
ಅಲ್ಲಿಗೆ ಹೋದಾಗ ಗಾಬ್ರಿಗೆ ಅವು ಯಾವ ಕಡೆ ಹೋಯ್ತದೆ ಹೇಳೋಕ್ಕಾಗಲ್ಲ ನಾವು.
ಹೊಡಿತೀವಿ. ಹ್ಞೂ ಹ್ಞೂ ಅಂಥ ಸಂದರ್ಭದಲ್ಲಿ ಅವರು ಕೋಪ ಜಾಸ್ತಿ, ಇದು ಯಾವ ಟೈಮಲ್ಲಿ ನುಗ್ಗುತ್ತೆ ಹೇಳೋಕ್ಕಾಗಲ್ಲ, ಅದರಿಂದ ಅವ್ರು ಬೇಕು ನಮಗೆ.
ಕೋಪ ಜಾಸ್ತಿ ಇರ್ತದೆ ಅಣ್ಣ ಹಾಗೆ ಅವಕ್ಕೆ. ಹ್ಞೂ ಮನೆ ಮನೇಲಿ ಇದ್ದಂಗೆ ಇರಲ್ಲ ಅಲ್ಲಿಗೆ ಹೋದ್ಮೇಲೆ ಅಣ್ಣ.
ಹ್ಞೂ
ಅಲ್ಲೇ ಹೋದ್ಮೇಲೆ ಅದು ಮನ್ಸು ಚೇಂಜ್ ಆಗ್ಬಿಡ್ತದೆ ಅವಕ್ಕೆ.
ಹ್ಞೂ
ಇಲ್ಲಿದ್ದಾಗಲೇ ಒಂದು ಮನಸ್ಸು, ಅಲ್ಲಿದ್ದಾಗಲೇ ಒಂದು ಮನಸ್ಸು ಅಣ್ಣ.
ಹ್ಞೂ ಒಟ್ಟಿನಲ್ಲಿ ಇದು ಬಂದಮೇಲೆ ಒಬ್ರನ್ನ ಒಬ್ಬ ವ್ಯಕ್ತಿತ್ವನ ಐಡೆಂಟಿಫೈ ಮಾಡಂಗೆ ಆಗೈತೆ ಒಟ್ಟಿನಲ್ಲಿ.
ಹ್ಞೂ ಅಣ್ಣ, ಆಗೈತೆ ಅಣ್ಣ.
ಒಟ್ಟಿನಲ್ಲಿ ಇಂಥ ಓನರ್ ಇವರು ಅಂತ ಗುರುತಿಸ್ತಾರೆ ಒಟ್ಟಿನಲ್ಲಿ. ಒಟ್ಟು ಈಗಿನ ಕಾಲದಲ್ಲಿ ಯಾರು ಏನೇ ಮಾಡಿದ್ರು ಒಟ್ಟಿನಲ್ಲಿ ಗುರ್ತಿಸಲ್ಲ.
ಹ್ಞೂ ಅಣ್ಣ.
ಒಂದು ಬಸವಣ್ಣ ದೇವ್ರ ಮನೇಲಿ ಐತೆ ಅಂತ ಹೇಳಿದ್ರೆ
ಒಟ್ನಲ್ಲಿ ಪಿಚ್ಚು
ಪಿಚ್ಕೋದ್ರೆ ಸಾಕು, ಮೋಟ ಲಕ್ಷ್ಯ ಅಂದರೆ ಇವತ್ತಿಗೂ ಎದುರುತ್ತೆ.
ಮೋಟಲಸ್ಸೆ ಅಂತಂದ್ರೆ ಇವತ್ತು ಆಲ್ಮೋಸ್ಟು
ಕೆಲವು ರೇಸ್ ವರಿಗಳು ಕೇಳಿದ್ದೀನಿ, ಮೈಕಲ್ಲಿ ಕೂಗ್ತಿರಂಗೆ ಇವು ತುಂಬ ರಾಂಗ್ ಆಗ್ಬಿಡ್ತವೆ ಹೆಸರು ಕೂಗಿದ ತಕ್ಷಣನೇ.
ಹ್ಞೂ ಆಮೇಲೆ ಈಚೆ ಕಡೆಯಿಂದ ಏಟ್ ಹಾಕ್ತಾರೆ ಒಬ್ಬೊಬ್ಬರು.
ಹಾಂ ಹಂಗೆ ಅಣ್ಣ, ಇದು ಅಷ್ಟೇ.
ಹ್ಞೂ
ನಮ್ದು ಏಟ್ ತಗೊಳ್ಳಲ್ಲ ಜಾಸ್ತಿ.
ಏಟ್ ಹೊಡ್ಸಲ್ಲ, ಯಾಕೆಂದ್ರೆ ಗಾಡಿ ಕಟ್ಸ್ಕೊಳ್ಳಲ್ಲ.
ಏಟ್ ತಗೊಂಡ್ರೆ ಗಾಡಿ ಕಟ್ಸ್ಕೊಳ್ಳಲ್ಲ, ಹಿಂಸೆ. ಒಂದು ಹತ್ತು ಜನನಾದರೂ ಬೇಕಾಯ್ತದೆ ಗಾಡಿ ಕಟ್ಸ್.
ಅಣ್ಣ ಗಾಡಿ ಕಟ್ಟಾದ್ಮೇಲೆ ಏಟು.
ಗಾಡಿ ಕಟ್ಟಾದ್ಮೇಲೆ ಜಾಕಿ ಹೊಡೆಯೋದು ಏಟು. ನಾವು ಈಚೆ ಹೊಡಿದ್ರೆ ಸ್ವಲ್ಪ ರಾಂಗ್ ಆಗ್ಬಿಡ್ತದೆ, ಕಟ್ಸ್ಕೊಳ್ಳಲ್ಲ, ಇಲ್ಲ ಒಳಗಡೆ ಹೋಗಲ್ಲ, ಫುಲ್ ರ್ಯಾಶ್ ಆಗೋದು ಆ ಥರ.
ಹ್ಞೂ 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 ಈಗ ಅವ್ರ ಬಗ್ಗೆ ಆಯಿತು, ಇವ್ರ ಬಗ್ಗೆ ಬರೋಣ. ಈಗ ಮುಂದಕ್ಕೆ ಇವನ್ನ ಪ್ರಿಪೇರ್ ಮಾಡಬೇಕು ಅಂತಿದ್ದೀರಾ?
ಕಟ್ಸು ಇದು ಲೇಡಿ ನಮ್ಮ
Lady
lady
Rani Rani A one Gauri.
Rani A one Gauri ಅಂತ ಹೆಸರಿಟ್ಟಿದ್ದೀರಾ?
ಹ್ಞೂ
ಮೋಟಲಸ್ಸೆ ಓನರೇ ತಗೊಟ್ಟಿದ್ದಿದ್ನ, ಓನರ್ ತಗೊಟ್ಟಿದ್ದು.
ಮೋಟಲ್ ಎಸ್ ಓನರ್ ಇದನ್ನ ತಗೊಟ್ಟಿದ್ದು. ತುಂಬ ಇದು ಸಾನುಗುಣ ಅನ್ಸುತ್ತೆ.
ಅವ್ರ ಹೆಸರು ನಾಗಿಯಣ್ಣ ಅಂತ.
ಹ್ಞೂ ತುಂಬ ಸಾಧು, ಕೆಲಸ ಮಾಡತ್ತ ಚೆನ್ನಾಗಿ ಮಾಡುತ್ತೆ.
ಹಾಂ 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 ತುಂಬ
ಇಲ್ಲಿ ಮಂಕೆ ಹಿಂಗೆ
ನಿಂತಿದ್ದ
ನಿಂತೈತೆ.
ಸುಮ್ಮನೆ ಇಷ್ಟೇ ಇದ್ರು ಕೆಲಸ ಮಾಡೋ ಕಡೆ ಚೆನ್ನಾಗಿ ಮಾಡ್ತದೆ, ಅದಕ್ಕೆ ಮಡಿಕೊಂಡಿರೋದು.
ಹಾಂ ಹಾಂ ಅಣ್ಣ ಇದಕ್ಕೆ ಇದಕ್ಕೆ ಯಾವ ಥರ ಪ್ರಾಕ್ಟೀಸ್ ಮಾಡ್ತಿದ್ದೀರಾ?
ರನ್ನಿಂಗಲ್ಲಾಗಲಿ
ಇದಕ್ಕೆ ಡೈಲಿ ರೂಟೀನ್ ಯಾವ ಥರ ಇರುತ್ತೆ ಇದಕ್ಕೆ?
ಸೇಮು
ಇದ್ರ ಜೊತೆಲೂ ಕೊಡ್ತೀವಿ, ಸುಮ್ಮನೆ ನಡ್ಕ ತಿರ್ಗಾಡ್ಲಿ ಅಂತ
ಹಾಂ
ವಾಕಿಂಗು, ದಿನ ಸಂಜೆ ವಾಕಿಂಗು,
ಪ್ರಾಕ್ಟೀಸು, ಈಜೋಡಿಸ್ತೀವಿ.
ಹ್ಞೂ
ಒಂದಿನ ಬಿಟ್ಟು ಒಂದಿನ ಈಜೋಡಿಸ್ತೀವಿ.
ಹ್ಞೂ
ಹಾಲು,
ಮೋಟ
ಹ್ಞೂ ಹ್ಞೂ
ಮೊಟ್ಟೆ ಅವಾಗವಾಗ ಕೊಡ್ತಾ ಇರೋದು.
ಹ್ಞೂ ಅಣ್ಣ ಇದಕ್ಕೂ
ಸೇಮ್ ಫುಡ್ ಏನು ಅದಕ್ಕೆ ಏನು ಮಾಡ್ತಾಯಿದೀವಿ
ಪ್ರಿಪೇರ್ ಮಾಡ್ತಾ ಇದೀವಿ ಅಣ್ಣ.
ಒಟ್ಟಿನ ಇದಕ್ಕೂ ಪ್ರಿಪೇರ್ ಮಾಡ್ತಿದ್ದೀರಾ?
ಇರ್ಲ
ಇವಾಗ ಮಾಡ್ತಾಯಿದೀವಿ.
ಇನ್ನು ಯಾವಾಗಿಂದ ಒಟ್ಟಿನಲ್ಲಿ ಫೀಲ್ಡ್ಗೆ ಹಾಕಬೇಕು ಅಂತ, ರೇಸಿಂಗ್ ಫೀಲ್ಡ್ಗೆ ಯಾವಾಗಿಂದ ಬಿಡ್ತೀರಾ?
ಹಾಕಿದೀವಿ ಒಂದೆರಡು ಸಲ,
ಹಾಕಿದ್ದೀರಾ?
ಎರಡು ಸಲ ಆಯ್ತು.
ಒಂದೆರಡು ಸಲ ಮಾಡಿದ್ದೀವಿ.
ಎಲ್ಲೆಲ್ಲಿ ಹಾಕಿದ್ದೀರಾ ಅಣ್ಣ?
ಅರ್ಕೆರೆ,
ಇದು ಒಂಡಳ್ಳಿ,
ಹ್ಞೂ
ಒಂಡಳ್ಳಿ.
ಇದ್ರ ಜೊತೆಗೆ ಯಾವ್ದು ಹಾಕಿದ್ದೀರಾ ಅಣ್ಣ?
ಇದ್ರ ಜೊತೆಗೆ ಒಂದು ಕರ ಮಾಡಿದ್ವಿ,
ಅರಕೆರೆ ಒಂಡಳ್ಳಿ. ಏ ಇರ್ಲ
ಹ್ಞೂ ಹ್ಞೂ
ಅದಕ್ಕೂ ಇನ್ನೂ ಯಾವುದು ನೇಮ್ ಕಟ್ಟಿಲ್ಲ, ಗೊತ್ತಿರೋರ್ದೇ ಕಟ್ಸೋದುವೆ.
ಒಂದಿರ್ಲ.
ಹ್ಞೂ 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 ಹ್ಞೂ
ಚೆನ್ನಾಗಿ ಹೋಯ್ತಿತ್ತು ಒಟ್ಟಿನಲ್ಲಿ, ಮೂಮೆಂಟ್ ಚೆನ್ನಾಗೈತೆ, ಸ್ಪೀಡು ಸಖತ್ತಾಗಿ ಮಾಡ್ತೈತೆ. ಅದರಿಂದ ಒಂದು ಸ್ವಲ್ಪ ಬೆಳವಣಿಗೆ ಇನ್ನೂ ಒಂದು ಸ್ವಲ್ಪ ಆಗಲಿ, ತಾಕತ್ತು ಬರಲಿ ಸ್ವಲ್ಪ ಅಂತ ಕಾಯ್ತಾ ಇದ್ದೀವಿ.
ಯಾಕೆಂದ್ರೆ ಇನ್ನ ಏಜ್ ಇಲ್ಲ, ಅದು ಆಡ ಏಜ್ ಇಲ್ಲ ಇನ್ನ.
ಹೇಳ ಆಡೇಜಿಲ್ಲ, ನಾನು ಇನ್ನೂ ಕಟ್ಟಿಲ್ವೇನೋ ಅಂತ ಅನ್ಕೊಂಡೆ, ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ.
ಇದು ಇಲ್ಲ, ಎಂಟು ತಿಂಗಳು ಎಂಟು ತಿಂಗಳು ಕಟ್ಸೋ,
ಅಂದರೆ ಒಂದು ಸ್ವಲ್ಪ ಗೊತ್ತಾಗಲಿ ರೂಟು ಅಂತ,
ಹ್ಞೂ
ಎಂಟು ತಿಂಗಳು ಕಟ್ಸಲ್ವಾ,
ಹೆಂಗೆ ಪಿಚ್ ಹೆಂಗಿರುತ್ತೆ, ಹೋದ್ರೆ ಹೆಂಗೆ ಹೋಗ್ಬೇಕು, ಯಾವ ಥರ ಲೈನ್ ಮಾಡಬೇಕು,
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿ ತಿಳ್ಕೊತೈತೆ.
ಆ ಥರ ಒಂದು ಸ್ವಲ್ಪ ಮೈಂಡ್ ಸೆಟ್ಟು ಕೂರಲಿ ಅಂತ.
ಇವರಾಯ್ತು. ಈಗ ಅವರು ಅವ್ರು ಯಾವಾಗಿಂದ ತಂದ್ರಿ?
ಅವ್ರು ಬಂದು ರೀಸೆಂಟಾಗಿ ಬಂದಿರೋದು ಅದುವೇ.
ಅದು ಆಯಿತು ಒಂದು ತಿಂಗಳು.
ಎಷ್ಟು ದಿನ ಆಯ್ತು ತಂದು? ಯಾರು ತಾವು ತಂದ್ರಿ? ಎಲ್ಲಿಂದ ತಂದ್ರಿ?
ಅದು ಮೋಟಲ್ ಲೆಸನ್ ಓನರ್ಗೆ, ಮೋಟಲ್ ಲೆಸನ್ ಕೊಟ್ಟಿಗೆಗೆ ಬಂದಿರೋದು ಅದುವೇ.
ಹ್ಞೂ
ಅಂದರೆ ಆ ತಗೊಬಂದವ್ರ ಹತ್ರನೇ ತಗೊಬಂದಿದ್ದು ಅದನ್ನುವೆ.
ತಗೊಬಂದು ಫುಲ್ಲು ಕೆಟ್ಟೋಗಿತ್ತು ಕರ, ಅದು ರೆಡಿ
ಹ್ಞೂ
ಈಗ ಪ್ರಿಪೇರ್ ಮಾಡ್ತಾವನೆ ಅದನ್ನುವೆ.
ಮಾಡವ್ರೆ ಅದನ್ನ ರೆಡಿ ಮಾಡಿ ಪ್ರಿಪೇರ್.
ಒಣ್ಣ ಇಲ್ಲಿ ಇಲ್ಲಿಗೆ ತಂದು ಎಷ್ಟು ದಿನ ಆಯ್ತು? ಇಲ್ಲಾಂದ್ರೆ ಇಲ್ಲಿಗೆ ತಂದು ಎಷ್ಟು ದಿನ ಆಯಿತು?
ಹಾಂ, ಇಲ್ಲಿಗೆ ತಂದು ಒಂದು ತಿಂಗಳಾಗೈತೆ.
ಎಷ್ಟು ದಿನ ಆಯ್ತಾ ಇಲ್ಲಿಗೆ ತಂದಿ ಅದನ್ನ ಕಟ್ಸು?
ಒಂದು ತಿಂಗಳಾಗೈತೆ. ಒಂದು ತಿಂಗಳಿಂದ ಬಂದಾಗ ಒಟ್ಟಾಗಿ ವೀಕ್ ಆಗಿದೆ ಮೊದಲು. ಹ್ಞೂ
ಫುಲ್ ವೀಕ್ ಆಗ್ಬಿಟ್ಟಿತ್ತು,
ವೀಕ್ ಆಗ್ಬಿಟ್ಟು ವೀಕ್ ಆಗ್ಬಿಟ್ಟಿತ್ತು
ಫುಲ್ಲು ವೀಕ್ ಆಗ್ಬಿಟ್ಟಿತ್ತಾ?
ಅದನ್ನ ಪ್ರಿಪೇರ್ ಮಾಡ್ತಾವನೆ ಅದನ್ನೂ ಈಗ ಪಿಚ್ ಹಾಕದ ಅಂತ
ಹಾಂ ಹ್ಞೂ
ಗೌರಿ. ಅದು ನೆಕ್ಸ್ಟು ಇವೆರಡನ್ನೂ ಕುಣ್ಸೆ ಪ್ರಿಪೇರ್ ಮಾಡೋದ ಅಂತ
ನೋಡದ.
ಅದನ್ನ ಅಣ್ಣ ಈಗ ತುಂಬ ಕೆಟ್ಟೋಗಿರ್ತೈತೆ ಅಂದಾಗ ಅದನ್ನ ಯಾವ ಥರ ಪುಷ್ಟಿ ಮಾಡಬೇಕು?
ಇದೀವಿ.
ತಿಂಡಿ ಈಗ ಸ್ಪೀಡು,
ತಿಂಡಿ ತಿಂಡಿ ಹಾಲು ಮೊಟ್ಟೆ ಇವೆಲ್ಲ ಕೊಟ್ಟಿವಿ.
ಹ್ಞೂ
ಒಬ್ಬ ಕೆಲವರು ಕೊಟ್ಟಿರಲ್ಲ ಅದನ್ನೆಲ್ಲ,
ವಾಕಿಂಗು,
ಹಾಂ
ಸುಮ್ಮನೆ ಕಟ್ಟಾಕ್ಬಿಡ್ತಾರೆ.
ಫಿಟ್ನೆಸ್ ಕುಣ್ಸ್ಕೋಬೇಕು ಅಂದರೆ ದಿನ ವಾಕಿಂಗ್ ಬಿಡಬೇಕು,
ಈ ಥರ ಇರ್ತದೆ, ನಾವು ತಂದು ಇದು ಮಾಡ್ಬೇಕು.
ಹ್ಞೂ
ಒಂದಿನ ಬಿಟ್ಟು ಒಂದಿನ ಸ್ವಿಮ್ಮಿಂಗ್ ಮಾಡಿಸ್ಬೇಕು. ಅದಕ್ಕೆ ಹಾಲು, ಮೊಟ್ಟೆ ಸಂಜೆ ಹೊತ್ತು ಅಷ್ಟೇ ಸಾಕೀಗ ಸದ್ಯಕ್ಕೆ.
ಹ್ಞೂ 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 ಹ್ಞೂ
ಅದು ಕರ ಬೆಳವಣಿಗೆ ಆಗೋ ಗಂಟನೂ.
ಹಾಂ ಹಾಂ ಒಳ್ಳೆ ಸ್ವಿಮ್ಮಿಂಗ್ ಬಿಟ್ಟಾಗ ಏನೇನು ಬೆನಿಫಿಟ್ ಇದೆ? ಅಲ್ಲ ಬಿಟ್ಟಾಗ ಏನು ಪ್ರಯೋಜನ ಏನು ಬರುತ್ತೆ ಸ್ವಿಮ್ಮಿಂಗಲ್ಲಿ?
ಅಂದರೆ ಫಿಟ್ನೆಸ್ಸು ಬಾಡಿಗೆ ಫಿಟ್ನೆಸ್ಸು, ಆಮೇಲೆ ಸುಸ್ತು, ಮಾಮೂಲಿ ದಮ್ಮು ದಮ್ ಕೂರ್ಲಿ ಅಂತ ಸ್ವಲ್ಪ.
ಫಿಟ್ನೆಸ್ ಬರುತ್ತೆ ಬಾಡಿಲಿ, ಅದಕ್ಕೆ ಎನರ್ಜಿ ಬರುತ್ತೆ ರೇಸಲ್ಲಿ ಓಡೋಕ್ಕೆ. ಹ್ಞೂ ದಮ್ ಕೂರುತ್ತೆ ವಾಕಿಂಗ್ ಬಿಡೋದ್ರಿಂದ ಅದೇನೆ.
ಹ್ಞೂ ಸುಸ್ತಾಗಬಾರ್ದು ಓಡಿದಾಗ, ಅಂತ ವಾಕಿಂಗ್ ಬಿಡೋದು.
ಹ್ಞೂ ಹ್ಞೂ ನಿಮ್ಮ ಪ್ರಕಾರ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಒಂದು ಮಾತಲ್ಲಿ ಹೇಳ್ತೀನಿ ಅಂತಂದರೆ,
ಮೋಟಾ ಲಕ್ಷ್ಯ ಒಂದೇ ಮಾತು ಮಾತೇ ಬರಲ್ಲ ನಮಗೆ ಅದ್ರ ಬಗ್ಗೆ.
ಒಂದು ಮಾತಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಲೆಜೆಂಡ್ ನಮಗೆ,
ಲೆಜೆಂಡು. ಅಣ್ಣ ನೀವು ಹೋಗ್ತೀರಾ ರೇಸ್ಗೆ ಹೋಗಿ?
ಮಾತಿಲ್ಲ. ಕಿಂಗ್ ಮೋಟಾ ಲಕ್ಷ್ಯ, ಹ್ಞೂ ಅದ್ರ ಜೊತೆನೇ ಹೋಗ್ತಾ ಇರ್ತೀನಿ.
ಹಾಂ.
ಮೋಟಾ ಲಕ್ಷ್ಯ ಅಂದರೆ ಕಿಂಗು, ಕಿಂಗ್ ಅಂದರೆ ಮೋಟಾ ಲಕ್ಷ್ಯ ಅಷ್ಟೇ, ಮಾತಿಲ್ಲ ಅದ್ರ ಬಗ್ಗೆ.
ಹ್ಞೂ ಮೋಟ ಅಂತ ಹೆಸರು ಕಟ್ತವ್ರು ಯಾರು?
ಮಣ್ಣ
ಹಾಂ,
ನಮ್ಮಣ್ಣ ನಾಗೇಣ ಅಂತ
ಹಾಗೆ ಅಂದರೆ
ಅವ್ರು ಏನು ನೋಡಿ ಮೋಟ ಅಂತ ಹೆಸರು ಕಟ್ಟಬೇಕು ಅಂತ ಬಂತು?
ಮಹಾರಾಷ್ಟ್ರ ಕಿಂಗು ಒಂದು
ಕಟ್ಟಬೇಕು ಮಹಾರಾಷ್ಟ್ರ ಕಿಂಗು
ಮಹಾರಾಷ್ಟ್ರ ಕಿಂಗ್ ಒಂದಿದೆ ಸರ್, ಮೋಟಾ ಲಸ್ಸಿ
ಮೋಟಾ ಲಸಿ ಅಂತ ಐತೆ.
ಆಸೆ ಅವ್ರಿಗೆ, ಅದ್ರ ಬಗ್ಗೆ ಕಟ್ಟಬೇಕು
ಅಂತ ಗೂಳಿ, ದೊಡ್ಡ ಗೂಳಿ,
ಹ್ಞೂ
ಮಾಡಬೇಕು ಅಂತ, ಅದರಿಂದ ಮೋಟಾ ಲಕ್ಷ್ಯ ಅಂತ.
ಸೇಮ್ ಇದು ಅದೇ ಥರ.
ನಮ್ಮಣ್ಣ ನಾಗೇಣ ಅಂತವ್ರೆ ಅವರು, ಕೇರ್ಮಿಲ್ ಅವರು, ಅವ್ರು ಕಟ್ಟಿರೋದು.
ಹ್ಞೂ
ಮೋಟಾ ಲಸ್ಸಿಂದ ಇದು ಮಗ, ಮೋಟಾ ಲಸ್ಸಿನ ಮಗನೇ ಇವನು.
ಅವರೇ ಇದಕ್ಕೆಲ್ಲ ವಾರಸ್ದಾರ.
ಮೋಟ ಲಸಿನ ಮಗ್ಯ.
ಹಾಂ, ಅಪ್ಪನ ಹೆಸರನ್ನೇ ಮಡಗವ್ರೆ.
ಅಣ್ಣ, ಇದು ಎಲ್ಲಿಂದ ತಂದಿದ್ದು? ಮಹಾರಾಷ್ಟ್ರದಿಂದ ತಂದಿದ್ರಾ?
ಮಹಾರಾಷ್ಟ್ರದಿಂದ, ಮಹಾರಾಷ್ಟ್ರದಲ್ಲಿ ಇರೋದು ದೊಡ್ಡ ಮೋಸ ಮೋಟಾ ಲಸ್ಸಿಯ.
ಹಾಂ,
ಇದು
ಅದು ಇಲ್ಲಿಂದ
ಇದನ್ನ
ಬೆಂಗಳೂರಿಂದ ತಗೊಂಡ್
ಇದು
ಎಲ್ಲಿಂದ ತಂದಿದ್ದು?
ಬೆಂಗಳೂರಿಗೆ ಬಂದು,
ಇದು ಬೆಂಗ್
ಬೆಂಗಳೂರಿಂದ ಬಂದಿದ್ದು.
ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಇವರು ಇವ್ರಿಗೆ ಬಂದಿದ್ದು.
ಹ್ಞೂ ಅಣ್ಣ, ತರಕ್ಕೆ ಯಾರ್ಯಾರು ಹೋಗಿದ್ರಿ?
ಅದು ಅವರು ನಮ್ಮ ಮೋಟಾ ಲಸ್ಸಿ ಓನರ್ ಅವ್ರ ಮಾವ, ಮತ್ತು
ಹ್ಞೂ
ನಾಗೇಣ ಅಂತವ್ರೆ ಅವರು.
ನಾಗ್ಯಣ್ಣ ಅಂತ ಒಬ್ರು ಇದ್ದಾರೆ, ಬಾಸು, ನಮ್ಮ ಬಾಸ್ ಅವರು.
ಈ ಮೋಟರ್ನ ಏನು ಸೆಲೆಕ್ಷನ್ ಮಾಡಿ ನೀವು ಹಿಡ್ಕೊಂಡ್ರಿ ಅಂತ ಫಸ್ಟ್ ನೋಡಿದ ತಕ್ಷಣ ಹಿಡ್ಕೋಬೇಕು ಅಂತ ಮನಸ್ಸು ಬಂದ್ಬಿಡ್ತು ತಾಟು ಒಟ್ಟಿನಲ್ಲಿ.
ಹಾಂ, ತುಂಬ ಇಷ್ಟ ಆಗಿ ಹಿಡ್ಕೊಂಡ್ರು ಅಣ್ಣ ಇದನ್ನ, ಇಷ್ಟಪಟ್ಟು
ಹಾಂ, ಕೆಲವರು
ಬಿಡು ಬಿಡು ಕೇಳ್ಬೇಡ ಕೇಳ್ಬೇಡ ಬಿಡು.
ಹಿಡ್ಕೊಂಡು.
ನೋಡಿದ ತಕ್ಷಣ ಅವಾಗ ಇದೇ ಬೇಕು, ಚೆನ್ನಾಗೈತೆ, ಕಣ್ಣಲ್ಲೇ ಸೆಲೆಕ್ಷನ್ ಆಗ್ಬಿಡುತ್ತೆ.
ಹಾಂ, ಇದು ಅದೇ ಥರನೇ ಹಿಡ್ಕೊಂಡಿದ್ದಣ್ಣ.
ಅಂದರೆ ನಮ್ಗೆ ಇದು ಸ್ಪೀಡ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ತಂದ್ಮೇಲೆ ಪಕ್ಕ ಮಾಡೇ ಮಾಡ್ತೀವಿ ಅಂತ ಕಾನ್ಫಿಡೆಂಟಲ್ಲಿ ಇಟ್ಕೊಬಂದು ಮಾಡ್ತಾ ಇರೋದು.
ಸೆಲೆಕ್ಷನು ಎಲ್ಲರೂ ಮಾಡ್ತಾರೆ ಸರ್, ಆದರೆ ಮನ್ಸು ಬಿಚ್ಚೋದು ಕೆಲವು ಮಾತ್ರ.
ಹ್ಞೂ ಕೆಲವು ಮಾತ್ರ
ಹ್ಞೂ, ಕೆಲವು ಮಾತ್ರ. ಅದರಲ್ಲಿ ಮನ್ಸು ಬಿಚ್ಚಿದ್ರಲ್ಲಿ ನಂಬರ್ ಒನ್ ಮಾತ್ರ ಇದೆ. ಅದಕ್ಕೆ ಹೇಳಿದ್ದು ನಮ್ಮ ವಿಲೇಜ್ ಜೀನಿಯನ್ ಅಂತ.
ಅಣ್ಣ. ಇಲ್ಲ ಅಂದರೆ ಇನ್ನೂ ಎಷ್ಟು ವರ್ಷ ರೇಸ್ಗೆ ಹಾಕ್ಬೋದು ಅದನ್ನ?
ಹಾಂ, ಅದು
ಇನ್ನೂ ಎಷ್ಟು ವರ್ಷ ರೇಸ್ ಮಾಡ್ಬೋದು ಅದರಲ್ಲಿ?
ಇನ್ನೂ ಅದಿರೋ ತನಕ ನೋಡ್ಬೋದು.
ಇನ್ನು ಇರೋ ಗಂಟನೂ ಇದರಲ್ಲಿ ರೈಸ್ ಆಡ್ಬೋದು.
ಇನ್ನೂ ಇರೋ ತನಕ ಆಡ್ಬೋದಾ?
ಈಗ ನೆಕ್ಸ್ಟ್ ಅಲ್ಲಿಗೆ ಬಿದ್ದರೆ ದೊಡ್ಡ ಗಾಡಿ ಆಡ್ತೀವಿ.
ಇನ್ನೊಂದು ಎರಡಲ್ಲೂ ನಾಲ್ಕಲ್ಲು ಆರಲ್ಲಿ ರೈಸು
ಹ್ಞೂ
ಇವಾಗ ರೇಕ್ಲಾಗ್ ಬೇರೆ ಆಡಿದ್ದೀವಿ ಎರಡು ಸಲ.
ದೊಡ್ಡ ಗಾಡಿ.
ಹ್ಞೂ
ನೆಕ್ಸ್ಟು ಇವಾಗ ರೇಕ್ಲಾಗ ಹೋಗ್ಬೇಕಾಯ್ತು,
ಹ್ಞೂ
ಅದೇ ಮಳೆ ಅಪಘಾತದಿಂದ ಕ್ಯಾನ್ಸಲ್ ಆಗ್ಬಿಟ್ಟೈತೆ.
ಕ್ಯಾನ್ಸಲ್ ಆಗಿ ಮಳೆಯಿಂದ ಕ್ಯಾನ್ಸಲ್ ಆಗೈತೆ ರೇಕ್ಲಾಗ.
ಹಾಂ, ಆ ಕಡೆ ತುಂಬ ಮಳೆ ಅಂತೆ.
ಆಮೇಲೆ ಇನ್ನು ವಾರಸ್ದಾರ ಒಬ್ಬರೇ ಚೆನ್ನಾಗಿ ಮೇಂಟೈನ್ ಮಾಡೋದು ನಮ್ಮ ಬಾಸ್ ನಾಗ್ಯಣ್ಣ ಅಂತ ಅವರು ಕೇರ್ಮಿಲ್ ಅವರು.
ವಾರಸ್ತಾರ ಒಟ್ಟಿನಲ್ಲಿ ಎಲ್ಲ ತುಂಬ ಕ್ರೇಜಿಂದ ಒಟ್ಟಿನಲ್ಲಿ ಆ ಮೋಟರ್ನ ತುಂಬ ಪ್ರೀತಿಯಿಂದ ಸಾಕಿದ್ದಾರೆ.
ಹ್ಞೂ,
ಅವ್ರು ಒಟ್ಟಿನಲ್ಲಿ ಅವ್ರ ಮನೆ ಮಗನ ಥರ ಸಾಕಿದ್ದೀನಿ ಅಂತ ಹೇಳ್ತವ್ರೆ. ಒಟ್ಟಿನಲ್ಲಿ ತುಂಬ ಫ್ರೈ ಒಟ್ಟಿನಲ್ಲಿ ತುಂಬ ಫೇಮಸ್ ಆಗೈತೆ ಇಲ್ಲಿಗೆಲ್ಲ.
ಮನೆ ಮಗನೇ ಸರ್.
ಒಟ್ನಲ್ಲಿ ಅವನಿಂದ ಒಟ್ನಲ್ಲಿ ಒಬ್ಬ ಗುರ್ತಿಸಂಗೆ ಆಗೈತೆ ಒಟ್ಟಿನಲ್ಲಿ.
ಹೌದು,
ಯಾರು ಗುರ್ತಿಡಿತಾರೆ ಮೋಟಾ ಲಕ್ಷ್ಯ ಅಂದರೆ ಸಾಕು,
ಹಾಂ. ಹ್ಞೂ
ಇದನ್ನೆಲ್ಲ ಗುರ್ತಿ ಗುರ್ತಿಸ್ತವ್ರೆ ಇವತ್ತು ಅಂತಂದರೆ ಮೋಟಾ ಲಸ್ಸೆಯಿಂದನೇ ಇವನ್ನೆಲ್ಲ ಗುರ್ತಿಸ್ತಾ ಇರೋದು.
ಯಾರು
ನಾನು ಗುರುತಿಸ್ಬೇಕು ನೀನು ಅಂದರೆ ಅದೇ ಕಾರಣ ಅದು ಅಲ್ವಾ?
ಹ್ಞೂ, ಮೋಟಾ ಲಸ್ಸೆಯಿಂದನೇ ಕಾರಣ.
ನಿಜ.
ಅದು ಅದು ಐತೆ ಅಂದರೆ ಆಯ್ತಾ ಇಲ್ಲಿಗೆ ನಾನು ಬಂದಿದ್ದು.
ಹೌದು
ಇನ್ನೊಂದು ಏನೋ ಒಟ್ನಲ್ಲಿ ನೀವೇನೋ ಕಾರು ಗೀರ ಇದು ಐತೆ ಅಂತಂದರೆ ನಾನು ಬರ್ತಿರ್ಲಿಲ್ಲ. ಅವ್ರು ಐತೆ ಅಂದರೆ ನಾನು ಇಲ್ಲಿಗೆ ಬಂದಿದ್ದು ಒಟ್ಟಿನಲ್ಲಿ.
ಹೌದು.
ಒಟ್ಟು ಹಾಂ
ಅವನಿಂದನೇ ಜನ ಸಂಪಾದನೆ. ಏ ಇರ.
ನೋಡಿ, ಒಟ್ಟಿನಲ್ಲಿ ಪ್ರೀತಿಯಿಂದ ತುಂಬ ಸಾಕಿದ್ದೀನಿ ಅಂತ ಹೇಳ್ತವ್ರೆ. ಹೊಸ ಹೊಸ ಕಿವಿ ಮಾತುಗಳನ್ನ ಕೊಟ್ಟವ್ರೆ. ಒಟ್ನಲ್ಲಿ ಕಡೆಯದಾಗಿ ಇವ್ರ ಮನೆ ಮಗನ್ ಥರ ಹೇಳಿ ಸಾಕಿದ್ದೀನಿ ಅಂತ ಹೇಳ್ತವ್ರೆ. ಇಂಥ ಹೊಸ ಹೊಸ ವೀಡಿಯೋ ಬೇಕು ಅಂತ ಹೇಳಿದ್ರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮರಿಬೇಡಿ. ಇನ್ನೂ ಹೆಚ್ಚಿನ ವೀಡಿಯೋ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.